Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಯೋಗೀಶ್ ಕೈರೋಡಿ.
akashvani ಯ ಧ್ವನಿಮುದ್ರಿಕೆಯ ಈ ಸಂದರ್ಶನಕ್ಕೆ ಆಗಮಿಸಿರುವ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರಿಗೆ ಎಲ್ಲ ಶ್ರೋತೃಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ನಮಸ್ಕಾರ, ಎಲ್ಲರಿಗೂ ಕೂಡ ಶುಭಾಶಯಗಳು.
ವಿಶ್ರಾಂತ ಪ್ರಾಧ್ಯಾಪಕರು, ಕನ್ನಡದ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರು ಎರಡು ದಶಕಗಳ ಕಾಲ ಮುಂಬೈ ವಿಶ್ವವಿದ್ಯಾನಿಲಯದ kannada ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ kannada ಕಟ್ಟುವ ಕಾಯಕವನ್ನು ಭಾಳಷ್ಟು ಶ್ರದ್ಧೆಯಿಂದ ನಿರ್ವಹಿಸಿಕೊಂಡು ಬಂದವರು. ಕನ್ನಡದ ಕೆಲಸವನ್ನು ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ವ್ಯಾಪ್ತಿಗೆ ಮಾತ್ರ ಸೀಮಿತಗೊಳಿಸದೆ ಜನಮನದೆಡೆಗೆ ವಿಸ್ತರಿಸಿದವರು. ಅನ್ನದ ದಾರಿ ಹುಡುಕುತ್ತಾ ಮುಂಬೈಯಲ್ಲಿ ನೆಲೆ ನಿಂತ ಮಂದಿಗೆ ಸಾಹಿತ್ಯದ ಸವಿಯನ್ನು ಉಣಿಸಿದವರು. ಹತ್ತು ಹಲವು ಸಂಘ ಸಂಸ್ಥೆಗಳನ್ನು kannada ವಿಭಾಗದೊಂದಿಗೆ ಬೆಸೆದವರು. kannada ಸಾಹಿತ್ಯ ಪರಿಷತ್ತಿನ ಮಹಾರಾಷ್ಟ್ರ ಘಟಕದ ಪ್ರಥಮ ಅಧ್ಯಕ್ಷರೆಂಬ ಹೆಗ್ಗಳಿಕೆಗೂ ಕೂಡ ಪಾತ್ರರಾದವರು. ಸಂಶೋಧನೆ, ವಿಮರ್ಶೆ, ವ್ಯಕ್ತಿಚಿತ್ರಣ, ಲೇಖನ, ಸಂಪಾದನೆ ಹೀಗೆ ಸಾಹಿತ್ಯದ ಬಹುರೂಪಗಳಲ್ಲಿ ಅಧ್ಯಯನವನ್ನು ಕೈಕೊಂಡು ಮೌಲಿಕ ಕೃತಿಗಳನ್ನು kannada ವಾಂಗ್ಮಯ ಲೋಕಕ್ಕೆ ನೀಡಿದವರು. ಕರ್ನಾಟಕದಲ್ಲಿ ಬೌದ್ಧ ಸಂಸ್ಕೃತಿ ಎಂಬುದು ಅವರ ಪಿ ಎಚ್ ಡಿ ಮಹಾಪ್ರಬಂಧ. ಸಾಂಸ್ಕೃತಿಕ ಸಂಶೋಧನೆ, ಶಬ್ದಾರ್ಥ ಮೀಮಾಂಸೆ, ಮುತ್ತಿನ ಸತ್ತಿಗೆ, ಹಣತಿಗೆ ಹನಿಯನ್ನೆ, ದಾಸ ಸಾಹಿತ್ಯ ಹೀಗೆ ಅವರ ಸಾಹಿತ್ಯ ಕೃತಿಗಳ ಪಟ್ಟಿ ಬೆಳೆಯುತ್ತಾ ಹೋಗ್ತದೆ. ಸೇಡಿಯಪ್ಪು ಪ್ರಶಸ್ತಿ, ಗೋರೂರು ಸಾಹಿತ್ಯ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪುಸ್ತಕ ಪ್ರಶಸ್ತಿ, ಹೊರನಾಡಿನ kannada ಸೇವೆಗಾಗಿ ನೀಡುವ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿ, ಎಸ್ ವಿ ಪಿ ಪ್ರಶಸ್ತಿ, ಕನಕ ಪ್ರಶಸ್ತಿ ಮೊದಲಾದ ಪ್ರಶಸ್ತಿ, ಗೌರವ, ಸನ್ಮಾನಗಳಿಗೆ ಪ್ರೀತಿಗೆ ಪಾತ್ರರಾದವರು. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಅವರ ವಿದ್ಯಾರ್ಥಿಗಳ ಪಾಲಿಗೆ ಒಬ್ಬ ಆಪ್ತ ಆತ್ಮೀಯ ಗುರುಗಳು. ವಿನಯ ಮತ್ತು ವಿದ್ವತ್ತಿಗೆ ಡಾಕ್ಟರ್ ತಾಳ್ತಜೆಯವರು ಮತ್ತೊಂದು ಹೆಸರು. ಸರಳತೆ, ವಿನಯ ಈ ಎಲ್ಲ ಗುಣಮೌಲ್ಯಗಳನ್ನು ನಾವು ತಾಳ್ತಜೆಯವರು ನಾವು ಕಂಡಿದ್ದೇವೆ ಮತ್ತು ಅವರೆಲ್ಲ ವಿದ್ಯಾರ್ಥಿಗಳು, ಒಡನಾಡಿಗಳು ಅದೇ ರೀತಿಯ ಭಾವನೆಯನ್ನು ಹಂಚಿಕೊಂಡಿದ್ದಾರೆ. ಇದು ಬಹಳ ಮುಖ್ಯ ಸಂಗತಿ. ಅವರು ಮಾತನಾಡಿದರೆ ಅದೊಂದು ಭಾಷಾ ಬಳಕೆ ಇರ್ಬೋದು, ನುಡಿಗಟ್ಟು ಇರ್ಬೋದು, ಅವರ ಮಾತಿನಲ್ಲಿ ಬರುವ ಒಂದು ಹೊಳವು ಇರ್ಬೋದು, ಒಂದು ಸೂಕ್ಷ್ಮವಾದಂಥ ಹಾಸ್ಯ ಇರ್ಬೋದು. ಈ ಎಲ್ಲ ಕಾರಣಕ್ಕಾಗಿ ತಾಳ್ತಜೆಯವರ ಬಗ್ಗೆ ಗೌರವ, ಅಭಿಮಾನ, ಕುತೂಹಲ ನಮ್ಮೆಲ್ಲರ ಪಾಲಿನಲ್ಲಿ ಉಳಿದಿದೆ. ನಿವೃತ್ತಿಯ ನಂತರವೂ ಕೂಡ ಉಪ್ಪಿನಂಗಡಿಯ ತನ್ನ ನಿವಾಸದಲ್ಲಿ ಕೃಷಿಯನ್ನು, ಸಾಹಿತ್ಯ ಕೃಷಿಯನ್ನು, ಸಾಹಿತ್ಯದ ಸಂಘಟನೆಯ ಮೂಲಕ ತಾಳ್ತಜೆಯವರು ನಮ್ಮ ನಾಡಿನಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ನಾನು ಬಯಸ್ತೇನೆ ಸರ್.
ನಮಸ್ಕಾರ, ನಿಮಗೂ ಕೂಡ ಹೃತ್ಪೂರ್ವಕ ಶುಭಾಶಯಗಳು. akashvani ಯ ಎಲ್ಲ ಶ್ರೋತೃವೃಂದದವರಿಗೂ ಕೂಡ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಈಗ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಅಥವಾ ಸಾಧಕರು, ಸಾಹಿತಿಗಳು ಯಾರೇ ಇದ್ದರೂ ಕೂಡ ಅವರಿಗೆ ಬಹಳ ಆಪ್ತವಾದ್ದು ಯಾವುದು ಅಂದರೆ ಬಾಲ್ಯವನ್ನು ನೆನಪಿಸುವುದು.
ಹೇಳಿ.
ಅದು ಎಂಥ ಬಾಲ್ಯವೇ ಇರಲಿ, ಆ ನೆನಪಿಸುವುದೇ ಒಂದು ಆನಂದ. ತಮ್ಮ ಬಾಲ್ಯವನ್ನು ನೆನಪಿಸ್ತಾ ನಮ್ಮ ಮಾತುಗಳನ್ನು ಆರಂಭ ಮಾಡೋಣ ಅಂತ ಅನಿಸ್ತದೆ ಸರ್.
ಆಗಬಹುದು. ನಮ್ಮಲ್ಲಿ ಒಂದು ರೂಢಿಯ ಒಂದು ಮಾತಿದೆ ನೋಡಿ, ಆ ಕಾಲ ಒಂದಿತ್ತು, ದಿವ್ಯ ತಾನಾಗಿತ್ತು, ಅದು ಬಾಲ್ಯವಾಗಿತ್ತು ಅಂತ ಹೇಳ್ತಾರೆ ಅಥವಾ ಹೇಳುವ ರೀತಿಯ ಒಂದು ಸಂಪ್ರದಾಯ ಇದೆ.
ಇದೆ ಇದೆ
ಮತ್ತು ನಮ್ಮ ಭಾವಕೋಶದಲ್ಲಿ ಇದೆಯಲ್ಲ, ಈ ಬಾಲ್ಯದ ನೆನಪುಗಳು ಅಚ್ಚಳಿಯದೆ ಉಳಿತವೆ. ಅನಂತರದ ನಮ್ಮ ಎಷ್ಟೋ ಅನುಭವದ ಉಗ್ರಾಣದ ಒಳಗಡೆ ಸೇರಿರುವ ಅಂಶಗಳು ನೆನಪಿಗೆ ಬಾರದೆ ಹೋಗಬಹುದು. ಆದರೆ ಈ ಬಾಲ್ಯ ಇದೆಯಲ್ಲ, ಬಾಲ್ಯದ್ದು ಹಾಗಾಗುವುದಿಲ್ಲ. ನಮ್ಮ ಎಳವೆಯ ದಿನಮಾನಗಳಲ್ಲಿ ನಾವು ಓಡಾಡಿದ್ದು, ಮಾತಾಡಿದ್ದು, ನೋವು ನಲಿವುಗಳ ಸಂದರ್ಭಗಳನ್ನು ಎದುರಿಸಿದ್ದು ಎಲ್ಲವೂ ಕೂಡ ನಮ್ಮಲ್ಲಿ ತೀರಾ ತೀರಾ ಹಸುರಾಗಿ ಇರುವುದನ್ನು ನಾವು ಕಾಣ್ತೇವೆ.
ಹೌದು ಸರ್.
ನನ್ನ ಮಟ್ಟಿಗೆ ಹೇಳುವುದಾದರೂ ಕೂಡ ಇದು ಸತ್ಯವಾದ ಅಂಶವೇ ಆಗಿದೆ. ನನ್ನ ಬಾಲ್ಯ ಅದು ಈಗಿನ ಕೇರಳ ಪ್ರಾಂತಕ್ಕೆ ಸೇರಿದಂತಹ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಬಾಯಾರು ಗ್ರಾಮದ ತಾಳ್ತಜೆ ಎಂಬಲ್ಲಿ ಆದಂತಹದ್ದು. ಸಾವಿರದ ಒಂಬೈನೂರ ನಲವತ್ತೆಂಟರ ದಶಂಬರ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಇಪ್ಪತ್ತೇಳನೇ ದಿನಾಂಕ ಅದಂದು ನಾನು ಹುಟ್ಟಿದಂತಹದ್ದು.
ಸ್ವಾತಂತ್ರ್ಯ ಪಡೆದು ಒಂದು ವರ್ಷ ಆಗಿದೆ ಆದ ಆಗಿದೆ.
ಒಂದು ವರ್ಷ ಕಳೆದಿದೆ ಅಷ್ಟೇ. ಬಾಯಾರು ಗ್ರಾಮ, ಅದರ ಪಕ್ಕದ ಗ್ರಾಮ ಕರೋಪಾಡಿ ಅಂತ ಇದೆ.
ಹಾಂ,
ಅಂದರೆ ಅದು ಬಂಟ್ವಾಳ ತಾಲೂಕಿಗೆ ಸೇರುತ್ತದೆ, ಕರ್ನಾಟಕದ ಭಾಗ. ನಾವು ತೀರಾ ಗಡಿ ರೇಖೆಯ ಆಚೆ ಬದಿಯಲ್ಲಿ ನಮ್ಮ ಗ್ರಾಮ, ಈಚೆ ಬದಿಯಲ್ಲಿ ಆ ಕರೋಪಾಡಿ ಗ್ರಾಮ ಬರ್ತದೆ.
ಕ್ರಮ
ಅಲ್ಲಿಯ ಹತ್ತಿರದಲ್ಲೇ ಹೆದ್ದಾರಿ ಶಾಲೆ ಅಂತ ಇದೆ, ಹುಳಿಗದ್ದೆ ಅಂತ ಆ ಜಾಗ. ಅಲ್ಲಿಯ ಶಾಲೆ ಅದು ಹೆದ್ದಾರಿ ಶಾಲೆ. ಅಲ್ಲಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಪ್ರಾರಂಭಿಕ ಶಿಕ್ಷಣಕ್ಕಾಗಿ ನನ್ನ ಸೇರ್ಪಡೆ ಆದಂತಹದ್ದು. ಗೋಪಾಲಕೃಷ್ಣ ಅಡಿಗರು ಹೇಳ್ತಾರೆ ನೋಡಿ, ಮಲೆಘಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ಮೂರೇ ಉರುಳು, ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಗೆ, ಅವರ ಭೂಮಿಗೀತ ಕವನದ ಸಾಲು ಸಾಲುಗಳು.
ಮೂರಲ್ಲ. ಹೌದು, ಭೂಮಿಗೀತ ಕವನದ ಸಾಲುಗಳು.
ಆ ತರಹದ ಒಂದು ಒಳುಬ್ಬೆ ಅಂತ ಹೇಳ್ತೇವೆ ನಾವು, ರೂಢಿಯ ಮಾತಿನಲ್ಲಿ ಒಳುಬ್ಬೆ ಅಂತ ಹೇಳ್ತೇವೆ.
ಹೌದು ಹೌದು, ಪ್ರದೇಶ.
ಕಣಿವೆಯ ಪ್ರದೇಶ ಅಂಥ ಒಂದು ಕಣಿವೆಯ ಪ್ರದೇಶ ನಮ್ಮ ತಾಳ್ತಜೆಯ ಭಾಗ ಅದು.
ಹೌದು.
ಮೂಲೆಯಲ್ಲಿ ಎತ್ತರದ ಭಾಗದಲ್ಲಿ ಕೆರೆ, ಕೆಳಗಡೆಯ ಭಾಗದಲ್ಲಿ ಅಡಿಕೆ ತೋಟ. ಆ ಅಡಿಕೆ ತೋಟದಲ್ಲೇ ಅದರ ಬದಿಯಲ್ಲಿ ತೆಂಗು, ಆಮೇಲೆ ಹಿಂದ್ಗಡೆ ಅದನ್ನು ನಾವು ಕಾಪಿ ಕಾಡು ಅಂತ ಕರಿತೇವೆ.
ಹಾಂ,
ಕಾಪುನ ಕಾಡು, ತುಳುವಿನ ಕಾಪು ಅಂದರೆ ಕಾಪಾಡುವ, ಅದು ಕಾಪಿ ಕಾಡು.
ಕಾ ಕಾಯ್ ಹೌದು,
ಕಾಫಿ ಕು ಪೇಯ ಕಾಫಿಗೂ ಅದಕ್ಕೆ ಸಂಬಂಧ ಇಲ್ಲ.
ಕಾಡ್ ಅಲ್ಲ ಅಲ್ಲ,
ಅಂಥ ಕಾಪಿ ಕಾಡು. ಆ ಕಾಪಿ ಕಾಡಿನಲ್ಲಿ ಬೆಳೆದ ಕಾಡು ಮಾವಿನ ಮರ, ಹಲಸಿನ ಮರ, ಹೆಬ್ಬಲಸಿನ ಮರ, ಅಥವಾ ರೆಂಜೆಯ ಹೂವು ಇರಬಹುದು, ಅಥವಾ ನೇರಳೆ ಇರಬಹುದು. ಇಂಥ ಒಂದು ಒಟ್ಟಿನಲ್ಲಿ ಈ ಪ್ರಾಕೃತಿಕವಾದ ಒಂದು ಹಿನ್ನೆಲೆಯಲ್ಲೇ ನಾನು ಕಣ್ಣು ತೆರೆದವನು.
ಪ್ರಕೃತಿಯ ಮಡಿಲಿನ ಕೂಸು.
ಮ ತೀರಾ ತೀರಾ ಗ್ರಾಮಾಂತರ ಪ್ರದೇಶ ಅದು. ಆಮೇಲೆ ಶಾಲೆಗೆ ಸುಮಾರು ಒಂದು ಮೈಲಿ, ಒಂದು ಒಂದೂವರೆ ಮೈಲಿ ಅಂತ ಹೇಳಿ ಅಷ್ಟು ದೂರದಲ್ಲಿ ಆ ಶಾಲೆ ಇದ್ದಂಥದ್ದು.
ಹೌದು, ದೂರದಲ್ಲಿ.
ಶಾಲೆಗೆ ಹೋಗುವಂಥದ್ದು, ಶಾಲೆಯಿಂದ ಬರುವಂಥದ್ದು, ಆ ದಾರಿಯ ಅನುಭವಗಳು ಕೂಡ ತೀರಾ ತೀರಾ ವಿಶಿಷ್ಟವಾದಂತಹದ್ದು. ಅದು ಯಾವುದೋ ಬೋರೆ ಹಣ್ಣಿರಬಹುದು ಅಥವಾ ಮುಳ್ಳು ಹಣ್ಣಿರಬಹುದು ಅಥವಾ ಕುಂಟಾಲ ಹಣ್ಣು ಅಂತ ಹೇಳ್ತೇವೆ ನಾವು, ಮಡಕೆ ಹಣ್ಣು ಅಂತ ಹೇಳ್ತೇವೆ.
ಹೌದು.
ಈಗಿನ ಮಕ್ಕಳಿಗೆ ಅವರಿಗೆ ಪಾಪ ಇದರ ಪರಿಚಯವೇ ಇರುವುದಿಲ್ಲ. ನಮ್ಮ ಕಾಲದಲ್ಲಿ ಹ್ಞೂ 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 ಹ್ಞೂ
ಅಂದರೆ ನಿಮ್ಮ ಬಾಲ್ಯ, ಇವತ್ತಿನ ಮಕ್ಕಳ ಬಾಲ್ಯ ಮತ್ತು ನಿಮ್ಮ ಬಾಲ್ಯವನ್ನು ಗಮನಿಸಿದರೆ ನಮಗೂ ಕೂಡ ಅದನ್ನು ಅನಿಸ್ತದೆ, ಅದೊಂದು ಸಮೃದ್ಧ ಅನುಭವ.
ಹ್ಞೂ ಅದೇ ಅದೇ
ಅಂದರೆ ತರಗತಿಯ ಕೊಠಡಿಯಲ್ಲಿ ಮಾತ್ರ ಒಂದು ಕಲಿಕೆ ಅಲ್ಲ, ಒಟ್ಟು ಒಂದು ಬಯಲು ಶಿಕ್ಷಣ ಅನ್ನೋದೊಂದು.
ಹೌದು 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 ಅದೇ ಹತ್ತು ಹತ್ತು ಕಡೆಯಿಂದ ಮಕ್ಕಳು ಸೇರ್ತಿದ್ದರು.
ಅದೇ
ಎಲ್ಲ ಗ್ರಾಮಾಂತರ ಪ್ರದೇಶದ ಮಕ್ಕಳು ಒಂದು ಕಡೆ ಸೇರ್ತಾ ಇದ್ದರು.
ಹೌದು. ಮತ್ತು ಊರಿನ ಮಕ್ಕಳೆಲ್ಲ ಅದೇ ಶಾಲೆಯಲ್ಲಿ.
ಅದೇ ಶಾಲೆಗೆ ಬರುವಂಥದ್ದು.
ಹೌದು
ಆವಾಗ ಯಾವುದೇ ರೀತಿಯಲ್ಲಿ ಜಾತಿ ಭೇದ ಇರಲಿಲ್ಲ.
ಹೌದು.
ಪಂಥಗಳು, ಜಾತಿಗಳು, ರೂಢಿಗಳು ಯಾವುದರ ಭೇದವೂ ಇಲ್ಲದೆ ಆ ಶಾಲೆಯಲ್ಲಿ ಎಲ್ಲ ಒಂದಾಗಿ ನಾವು ಕಲಿತಾ ಇದ್ದ ದಿನಗಳು ನನಗೆ ಸರಿಯಾಗಿ ನೆನಪಿನಲ್ಲಿ ಉಳಿದಂಥ ದಿನಗಳು. ಆಮೇಲೆ ನನ್ನ ಅನಂತರದ ಶಿಕ್ಷಣದ ಹಂತ ಉಪ್ಪಿನಂಗಡಿಯ ಬೋರ್ಡ್ ಹೈಸ್ಕೂಲ್ನಲ್ಲಿ ಆಯಿತು. ಅಂದರೆ ಅದು
ಅಂದರೆ ನೀವು ಕಾಸರಗೋಡಿನಿಂದ ಉಪ್ಪಿನಂಗಡಿಗೆ.
ಹೌದು, ಅಲ್ಲಿ ನನ್ನ ತಂದೆಯವರು ಅಲ್ಲಿ ಒಂದು ಬೇರೊಂದು ಜಮೀನು, ಒಂದು ಜಾಗ ನಾವು ಖರೀದಿ ಮಾಡಿದೆವು ಆ ಕಾಲದಲ್ಲಿ.
ಹಾಂ,
ಆ ಕೃಷಿ ಭೂಮಿ ಅಲ್ಲೇ ಉಪ್ಪಿನಂಗಡಿ ಹತ್ತಿರ ಇತ್ತದು, ಪಂಜಾಳ ಅಂತ ಆ ಜಾಗ ಹೆಸರು. ಈಗ ನಮ್ಮ ಈಗ ನಾವು ಅಲ್ಲಿದ್ದೇವೆ.
ಈಗ ನೀವಲ್ಲಿ ವಾಸ
ಅಲ್ಲಿಂದ ಹತ್ತಿರದಲ್ಲೇ ಉಪ್ಪಿನಂಗಡಿಯ ಬೋರ್ಡ್ ಹೈಸ್ಕೂಲ್ ಅದು ಆವಾಗ.
ಬೋರ್ಡ್
ಈಗ ಅದು ಆಮೇಲೆ ಅದು ಟಿ ಡಿ ಬಿ ಅಂದರೆ taluk development board junior college ಅಂತ ಆಯಿತು.
ಹಾಂ, ಹೌದು,
ಈಗ P U college, government P U college ಅದು.
ಸರಿ.
ಆಗ ಅದು ಹೈಸ್ಕೂಲ್ ಆಗಿತ್ತು. ಆ ಹೈಸ್ಕೂಲಿಗೆ ನಾನು ಏಯ್ತ್ ಸ್ಟ್ಯಾಂಡರ್ಡಿಗೆ ಅಲ್ಲಿಗೆ ಬಂದೆ. ಏಯ್ತ್, ನೈನ್ತ್, ಟೆಂತ್ ಮೂರು ವರ್ಷದ ಅಲ್ಲಿ ಆಯಿತು. ಪ್ರಾಥಮಿಕ ವಿದ್ಯಾಭ್ಯಾಸ ಹೆದ್ದಾರಿಯ ಶಾಲೆಯಲ್ಲಿ, ಅನಂತರದ ಹೈಸ್ಕೂಲ್ ಶಿಕ್ಷಣ ಉಪ್ಪಿನಂಗಡಿಯಲ್ಲಿ ಆಯಿತು.
ಶಾಲೆ ಉಪ್ಪಿನಂಗಡಿಯ.
ಇದರ ನಡುವೆ ನಾನು ಒಂದು ವರ್ಷ ಮಡಿಕೇರಿಗೆ ನನ್ನನ್ನು ಶಾಲೆಗೆ ಸೇರಿಸಿದರು. ಒಂದು ಕ್ಲಾಸು, ಅಂದರೆ ಏಳನೇ ಕ್ಲಾಸ್.
ಅದು ಹೇಗೆ ಸರ್ ನಿಮಗೆ ಇಲ್ಲಿಂದ ಮಡಿಕೇರಿಯ ಸಂಪರ್ಕ ಹೇಗೆ?
ಅದು ಮಡಿಕೇರಿಯಲ್ಲಿ ನನ್ನ ಚಿಕ್ಕಪ್ಪ ಆವಾಗ ಮಡಿಕೇರಿಯಲ್ಲಿದ್ದರು. ತಂದೆಯವರ ತಮ್ಮ, ಅವರು ದೊಡ್ಡ ವಿದ್ವಾಂಸರು kannada ದ, ತಾಳ್ತಜೆ ಕೇಶವ ಭಟ್ಟ ಅಂತ. ಅವರ ಹೆಸರಿನಲ್ಲಿ ನಾವೊಂದು ದತ್ತಿ ನಿಧಿಯೆಲ್ಲ ಇರಿಸಿದ್ದೇವೆ.
ಹೆಸರು ಕೇಳಿದೆವು ಸರ್.
ಗೋವಿಂದ ಪೈ ರಿಸರ್ಚ್ ಸೆಂಟರ್ನಲ್ಲಿ ಒಂದು ದತ್ತಿ ನಿಧಿ ಇಟ್ಟಿದ್ದೇವೆ ನಾವು.
ಹೌದು,
ತಾಳ್ತಜೆ ಕೇಶವ ಭಟ್ಟ ಸಂಸ್ಮರಣೆಗೆ ಕೇಶವ ಪ್ರಶಸ್ತಿ ಅಂತ ಪ್ರತಿ ವರ್ಷ ಕೊಡ್ತೇವೆ.
ಕೇಶವ, ಹೌದು ಸರ್.
ಅವರು ಮಡಿಕೇರಿಯಲ್ಲಿದ್ದರು. ಅವರಲ್ಲಿ ಶಾಲೆಗೆ ಹೋಗಲಿ ಹುಡುಗ ನಮ್ಮಲ್ಲಿಗೆ ಬರಲಿ ಅಂಥೇಳಿ ಅವರು ಹೇಳಿ, ತನ್ನ ಅಣ್ಣನ ಮಗ ಅಂಥೇಳಿ ನನ್ನನ್ನು ಪ್ರೀತಿಯಿಂದ ಅಲ್ಲಿ ಕರ್ಕೊಂಡು ಹೋದರು. ಒಂದು ವರ್ಷ ನಾನು ಅಲ್ಲಿ ಶಾಲೆಗೆ ಹೋದೆ. ಮತ್ತು ಹೈಸ್ಕೂಲಿಗೆ ಉಪ್ಪಿನಂಗಡಿಗೆ ಬಂದೆ. ಉಪ್ಪಿನಂಗಡಿಯ ಅಲ್ಲಿ ಎಸ್ ಎಸ್ ಎಲ್ ಸಿವರೆಗಿನ ಶಿಕ್ಷಣ ಪೂರೈಸಿದ ಮೇಲೆ ಸಂತ ಎಲೋಷಿಯಸ್ ಕಾಲೇಜಿಗೆ ಮಂಗಳೂರಿಗೆ, ಮಂಗಳೂರಿನಲ್ಲಿ ನಾನು ಪಿ ಯು ಸಿ ಶಿಕ್ಷಣವನ್ನು ಪೂರೈಸಿದೆ.
ಮಂಗಳೂರಲ್ಲಿ ಶಿಕ್ಷಣ.
ಪದವಿ ಶಿಕ್ಷಣಕ್ಕಾಗುವಾಗ ನಾನು ವಿವೇಕಾನಂದ ಕಾಲೇಜಿನಲ್ಲಿ
ಅಲ್ಲಿ ಅಲೋಸಿಯಸ್ ಕಾಲೇಜಲ್ಲಿ ಪಿ ಯು ಶಿಕ್ಷಣ ಪಡೀತಾ ಇರುವ ಆ ದಿನಗಳು, ನಿಮಗೆ ಪಾಠ ಮಾಡಿದವರು, ಆ ನೆನಪುಗಳನ್ನು ಸ್ವಲ್ಪ ಹೇಳಿ ಸರ್.
ಹೌದು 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 ಈಗ ಸ್ವಲ್ಪ ನಾನು ಮತ್ತೆ ಹಿಂದಕ್ಕೆ ಹೋಗಿ ಮುಂದಕ್ಕೆ ಬರ್ತೇನೆ.
ಹಾಂ
ಹೈಸ್ಕೂಲ್ ದಿನಗಳಲ್ಲಿ ನಮಗೆ ಒಬ್ಬರು ರಾಮಯ್ಯ ಶೆಟ್ಟಿ ಅಂತ ಕನ್ನಡದ ಶಿಕ್ಷಕರಿದ್ದರು.
ಹಾಂ
ಇನ್ನೊಬ್ಬರು ಬಿ ಎಲ್ ಎನ್ ಭಟ್ ಅಂತ, ಬಿ ಲಕ್ಷ್ಮೀನಾರಾಯಣ ಭಟ್ ಅಂತ ಇತ್ತೀಚೆಗೆ ತೀರ್ಕೊಂಡ್ರವರು.
ಹಾಂ
ಅವರಿಬ್ಬರು ನನ್ನ kannada ಅಧ್ಯಾಪಕರು.
ಓಹೋ,
ಏಯ್ತ್ ಸ್ಟ್ಯಾಂಡರ್ಡ್ ನಾನು ಇರುವಾಗ ರಾಮಯ್ಯ ಶೆಟ್ಟರು ತುಂಬ ಒಳ್ಳೆಯ ಪಾಠ ಅವರದ್ದು ಕೂಡ, ರಾಮಯ್ಯ ಶೆಟ್ಟಿ ಅಂತ. ಆಮೇಲೆ ನೈನ್ತ್ ಮತ್ತು ಟೆಂತಿಗೆ ಕನ್ನಡಕ್ಕೆ ಬಿ ಎಲ್ ಎನ್ ಭಟ್ರು. ಆಗ ಕನ್ನಡದ ಪ್ರೀತಿ ನನಗೆ ಮೊಳಕೆ ಹೊಡೀಲಿಕ್ಕೆ ಅದು ಒಂದು ನನ್ನ kannada ಶಿಕ್ಷಕರು ಒಂದು ಕಾರಣ. ಇನ್ನೊಂದು ನಮ್ಮ ಮನೆಯ ವಾತಾವರಣದಲ್ಲಿ ಹಾಗೆ ಇತ್ತು. ನನ್ನ ತಂದೆಯವರಿಗೆ ಮದ್ರಾಸು ವಿಶ್ವವಿದ್ಯಾಲಯದ ವಿದ್ವಾನ್ ಪದವೀಧರರವರು.
ಹೌದು ಸರ್.
ಆ ಕಾಲದಲ್ಲಿ ವಿದ್ವಾನ್ ಅಂದರೆ equivalent to B A, B ಎಗೆ ಪದವಿಗೆ ಸಮಾನ ಪಾತಳಿಯದ್ದು.
B
ನನ್ನ ತಂದೆಯವರು ಮತ್ತು ನನ್ನ ಚಿಕ್ಕಪ್ಪ, ನಾನು ಈಗಾಗಲೇ ಹೇಳಿದೆ ಕೇಶವ ಭಟ್ಟ, ಅವರಿಬ್ಬರು ಒಟ್ಟಿಗೆ ವಿದ್ವಾನ್ ಪದವಿಗೆ ಕೂತು ಪಾಸಾದಂಥವರು.
ಹೌದು,
ಮನೆಯಲ್ಲಿ ಆ ಒಂದು ಕನ್ನಡದ ವಾತಾವರಣ ಇತ್ತು.
ಕನ್ನಡದ
ಆಮೇಲೆ ನನ್ನ ಅಜ್ಜಿ, ಅಂದರೆ ತಂದೆಯ ತಾಯಿ ನನ್ನ ಅಜ್ಜಿ, ಅವರಿಗೆ ತುಂಬ ಹಾಡುಗಳು ಬರ್ತಾಯಿತ್ತು. ತುಂಬ ಅದು ಎಷ್ಟು ಮಟ್ಟಿಗೆ ಅಂತಂದರೆ ಯಾವುದೋ ಒಂದು ಮದುವೆಯ ಸಂದರ್ಭ ಬರ್ತದೆ, ಹೌದು, ಸಾಮಾನ್ಯ ಪಾಡ್ದನ ಇರ್ಬೋದು ಅಥವಾ ಶೋಭಾನೆಗಳಿರ್ಬೋದು.
ಈ ಜನಪದ ಹಾಡುಗಳಲ್ಲ ಸರ್? ಹೌದು
ಶೋಭಾನೆ ಅಂತ ಕರೀತಾರೆ.
ಹೌದು
ಶೋಭಾನೆ ಅಂತಂದರೆ ಈಗ ಒಂದು ಶುಭದ ಸಂದರ್ಭದಲ್ಲಿ ಒಂದು ಉಪನಯನ ಅಥವಾ ಒಂದು ಮದುವೆ, ಯಾವುದೋ ಒಂದು ಪೂಜೆಯ ಸಂದರ್ಭ ಇರ್ತದೆ, ಅದಕ್ಕಾಗಿಯೇ ಹಾಡುವಂಥ ಹಾಡುಗಳಂತ ಇರ್ತವೆ.
ಹೌದು, ಮದುವೆ, ಶೋಭಾನೆ ಹಾಡುಗಳು ಹಾಡುಗಳು
ಇಂಥ ಹಾಡುಗಳಲ್ಲೆಲ್ಲ ವಿಶೇಷವಾದ ಹಾಡುಗಳ ಭಂಡಾರವೇ ಆಗಿದ್ದರು ಅವರು. ಅವರು ಅದನ್ನು ಹಾಡ್ತಾಯಿದ್ರು. ಆಮೇಲೆ ನನ್ನ ಅಜ್ಜ, ತಂದೆಯ ತಂದೆ, ಅವರು ಒಳ್ಳೆಯ ಲಿಪಿಕಾರರಾಗಿದ್ದರು ಆ ಕಾಲದಲ್ಲಿ. ಯಕ್ಷಗಾನ ಪ್ರಸಂಗಗಳನ್ನೆಲ್ಲ ಅವರು ಅದನ್ನು ಒಂದು ನೋಟು ಪುಸ್ತಕದಲ್ಲಿ ಬರೆಯುವಂತಹದ್ದು, ಈ ಕೆಲಸವನ್ನು ಕೂಡ ಮಾಡ್ತಾಯಿದ್ದರು. ತಾಳ್ತಜೆ ಗೋವಿಂದ ಭಟ್ಟನ ರುಜು ಅಂಥೇಳಿ ಕೊನೆಗೆ ಅದನ್ನು ಹಾಕ್ತಾಯಿದ್ರು.
ಗೋವಿಂದ ಭಟ್ ಕೊನೆಗೆ
ಈ ಬಾಲ್ಯದ ಸಂದರ್ಭದಲ್ಲಿ ಹೀಗೆ ಒಂದು ಪುಸ್ತಕದ ಕಡೆಗೆ ಹಾಂ ಆ ಪರಿಸರ ಆ ಥರ ಆ ಥರದ ಹೌದು ಅದು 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 ಆ ಥರದಲ್ಲಿತ್ತು.
ಅಂದರೆ ಒಂದು ಕೌಟುಂಬಿಕ ಪರಿಸರ ನಿಮ್ಮ ನಿಮ್ಮ ಒಂದು ಸಾಹಿತ್ಯದ ಅಭಿರುಚಿಗೆ ಒಂದು ಬುನಾದಿಯನ್ನು ಹಾಕಿತ್ತು ಅಂತ ಹೇಳ್ಬೋದಲ್ಲ ಸರ್? ಹೌದು
ಆಮೇಲೆ ಯಕ್ಷಗಾನ ನಮ್ಮಲ್ಲಿ ಬಹಳ ಹಿಂದಿನಿಂದಲೇ ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಯಕ್ಷಗಾನದಲ್ಲಿ ವಿಶೇಷವಾದಂತಹ ಪ್ರವೇಶ ಪಡೆದವರಾಗಿದ್ದರು.
ಹೌದು ಹೌದು.
ಅದು ಹ್ಞೂ
ತಮ್ಮ ತಂದೆಯವರ ಆ ಯಕ್ಷಪ್ರಭಾ ಏನೋ ಕೃತಿಯ ಏನೋ ಒಂದು ಗಮನಿಸಿದೆ, ಯಕ್ಷಗಾನ ಪ್ರಭಾ.
ಹೌದು, ಯಕ್ಷ ಹೌದು ಯಕ್ಷಗಾನ ಪ್ರಭಾ ಅಂತ ಅವರ ಪುಸ್ತಕ.
ಹೌದು
ಅದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿತ್ತು.
ಹೌದು, ಪ್ರಶಸ್ತಿ. ಹೌದು ಹೌದು
ಅದನ್ನು ಧರ್ಮಸ್ಥಳದ ಮಂಜುನಾಥ ಗ್ರಂಥ ಇದೆಯಲ್ಲ, ಅವರು ಅದನ್ನು ಪಬ್ಲಿಷ್ ಮಾಡಿದರು.
ಹೌದು ಹೌದು ಹೌದು.
ಯಕ್ಷಗಾನ ಪ್ರಭಾ ಎನ್ನುವ ಪುಸ್ತಕ ಅದು. ಎಸ್ ವಿ ಪರಮೇಶ್ವರ್ ಭಟ್ರು ಅದಕ್ಕೆ ಮುನ್ನುಡಿ ಬರೆದಿದ್ದಾರೆ.
ಮುನ್ನುಡಿ
ಆಗ ಅವರು ಇಲ್ಲಿ ಪ್ರಾಧ್ಯಾಪಕರಾಗಿದ್ದರು.
ಮೈಸ್ ಅಲ್ಲ mangalore ಯೂನಿವರ್ಸಿಟಿಯಲ್ಲಿ ಸ್ನಾತಕೋತ್ತರ ಕೇಂದ್ರದ
ಮಂಗ್ mangalore ಯೂನಿವರ್ಸಿಟಿ ಅಂದರೆ ಇಲ್ಲಿ ಸ್ನಾತಕೋತ್ತರ ಕೇಂದ್ರ, ಅದು ಇನ್ನೂ ಯೂನಿವರ್ಸಿಟಿ ಆಗಿರಲಿಲ್ಲ. ಆಗ ಎಸ್ ವಿ ಪರಮೇಶ್ವರ್ ಭಟ್ರ ಮುನ್ನುಡಿಯೊಂದಿಗೆ ಅದು ಬಂತು.
ಮುನ್ನುಡಿ ಅದಕ್ಕೆ.
ಆಮೇಲೆ ಅವರು ಇನ್ನೊಂದು ಭೀಷ್ಮ ನಿಜ ಚರಿತ ಅಂತ ಬರೆದಿದ್ದಾರೆ. ಅವರ ಸಾಧನೆ ಬಗ್ಗೆ ಅನಂತರ ಮಾತಾಡೋಣ.
ಸರಿ ಸರ್.
ಆ ಹಿನ್ನೆಲೆ ನನಗಿತ್ತು. ಅದು ಒಂದು.
ಹ್ಞೂ
ಇನ್ನೊಂದು ಈ ಹೈಸ್ಕೂಲ್ನ kannada ಪಂಡಿತರು. ಈ ಎರಡೂ ನೆಲೆಗಳನ್ನು ನಾನು ಸಾಮಾನ್ಯವಾಗಿ ಗುರುತಿಸುವುದಕ್ಕೆ ಸಾಧ್ಯ ಆಗ್ತದೆ.
ಪಂಡಿತ್. ಹೌದು,
ಕನ್ನಡದ ಬಗ್ಗೆ ಒಂದು ವಿಶೇಷವಾದ ಪ್ರೀತಿ ಇತ್ತು. ಪಿ ಯು ಸಿಗೆ ಯಾವಾಗ ನಾನು ಸೇರಿದ್ನ, ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ನಮಗೆ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ತರಗತಿಗೆ ಅವರು ಬರ್ತಾಯಿದ್ರು.
ಕಾಲೇಜ್ ಬರ್ತಾ ಇದೆ.
ಅವರು ಒಂದು ಪಠ್ಯ ಅವರು ನಮಗೆ ಪಾಠ ಮಾಡಿದ್ದು ಈಗಲೂ ಕೂಡ ನೆನಪಿದೆ. ಅದ ಅವರ ಸಮ್ಯಕ್ತ್ವ ಕೌಮುದಿ ಸಂಗ್ರಹ ಎನ್ನುವ ಒಂದು ಪುಸ್ತಕ ನಮಗೆ ಪಠ್ಯದಲ್ಲಿ ಇಟ್ಟಿದ್ದರು.
ಅದನ್ನೊಮ್ಮೆ ನೆನಪಿಸಿ ನೋಡ.
ಶೀರ್ಷಿಕೆಯಿಂದ ತೊಡಗಿ ನನಗೆ ಈಗಲೂ ನೆನಪಿದೆ. ಅವರು ವಿಶೇಷವಾಗಿ ಆ ವಿದ್ವತ್ತೆಯ ಒಂದು ಭಂಡಾರ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು. ಅವರ ಅನಂತರ ರಾಮಾಶ್ವಮೇಧಂ ಟಿಪ್ಪಣಿ ಸಾರ ಸಮೇತ ಅಂತ ರಾಮಾಶ್ವಮೇಧ, ಮುದ್ದಣ್ಣ ರಾಮಾಶ್ವಮೇಧದ ಬಗ್ಗೆ ಬರೆದರಲ್ಲ, ಅದನ್ನು ಇದು ಮಾಡಿದರು.
ಮುದ್ದಣ್ಣನ, ಹೌದು,
ಆಮೇಲೆ ಶಬ್ದಮಣಿ ದರ್ಪಣದ ಮೇಲೆ ಅವರ ವ್ಯಾಖ್ಯಾನ ಎಲ್ಲ ಪ್ರಸಿದ್ಧವಾಗಿದೆ.
ಎಲ್ಲ
ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಅವರು ಈ ತರಗತಿಯ ಪಾಠದಲ್ಲಿಯೂ ಕೂಡ ಹಾಗೆ ಆ ಕಾಲಕ್ಕೆ ನಮ್ಮನ್ನು ಎಳೆಯ ಮಕ್ಕಳಿಗೆ ಬೇಕಾದ ಹಾಗೆ ಅವರ ಹಂತಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಆ ಮಕ್ಕಳ ಅಂತರಂಗಕ್ಕೆ ಪ್ರವೇಶ ಆಗುವ ಹಾಗೆ ಅತ್ಯಂತ ಕಠಿಣವಾದ, ಈಗ ನನಗೆ ಯೋಚನೆ ಮಾಡಿದರೆ ಕಾಣುವುದು, ಪಿ ಯು ಸಿ ಮಟ್ಟದ ವಿದ್ಯಾರ್ಥಿಗಳನ್ನು ಆ ತರಹದಲ್ಲಿ ಸಂಬೋಧಿಸುವುದಾಗಲಿ ಅವರಿಗೆ ಸಂವಹನ ಮಾಡುವುದಾಗಲಿ ತುಂಬ ಕಷ್ಟ.
ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು. ಹೌದು, ಹಾಂ, ಕಷ್ಟ
ಆದರೆ ತೆಕ್ಕುಂಜಿಯವರು ಅಷ್ಟು ಸಮರ್ಥವಾದ ಪ್ರಾಧ್ಯಾಪಕರಿದ್ದರು. ಮತ್ತು ತುಂಬ ಹಾಸ್ಯಮಯವಾದ ರೀತಿಯು ಕೂಡ ಮಾತಾಡ್ತಾ ಇದ್ದರು ಅವರು ಎಷ್ಟೋ ಸಂದರ್ಭಗಳಲ್ಲಿ. ಬಹಳ ಅವರ ಘನ ಗಾಂಭೀರ್ಯದ ನಡಿಗೆ, ಆದರೆ ಒಳಗಿನ ವ್ಯಕ್ತಿತ್ವ ತುಂಬ ಮೃದುವಾದಂತಹದ್ದು. ನಮಗೆ ಆ ಎರಡರ ಪರಿಚಯ ಕೂಡ ಆ ಸಂದರ್ಭದಲ್ಲಿ ಆಯಿತು.
ಅಲ್ಲ, ಅವರ ಪ್ರಭಾವ, ಅಂತಹ ಅನೇಕ ಅಧ್ಯಾಪಕರ ಪ್ರಭಾವಗಳ ಮೂಲಕ ನಿಮ್ಮ
ಹಾಂ, ಖಂಡಿತ ಆಯಿತು. ಅನಂತರ ಪದವಿ ಮಟ್ಟದಲ್ಲಿ ನಮಗೆ ಅಮೃತ ಸೋಮೇಶ್ವರರು ನಮ್ಮ kannada ಪ್ರಾಧ್ಯಾಪಕರಾಗಿದ್ದರು, ವಿವೇಕಾನಂದ ಕಾಲೇಜಿನಲ್ಲಿದ್ದರು ಇದ್ದರು.
ವಿವೇಕಾನಂದ ಕಾಲೇಜು ಪುತ್ತೂರಿನಲ್ಲಿ
ಈ ಎಲ್ಲ ಹಿನ್ನೆಲೆಯಲ್ಲಿ ನನ್ನ ಬಿ ಎ ವ್ಯಾಸಂಗ ಮುಗಿಸಿದ ಮೇಲೆ ನಾನು ಕನ್ನಡದಲ್ಲಿ ಎಮ್ ಎ ಮಾಡಬೇಕು ಅಂತ ಸಂಕಲ್ಪ ಮಾಡಿದೆ.
ಎಲ್ಲಿ ಮಾಡಿದ್ರಿ ಸರ್ kannada?
ಹಾಗೆ ನಾನು ಸಂಕಲ್ಪ ಮಾಡಿ ಏನಾಯಿತು, ಇಲ್ಲಿಗೂ ನಾನು ಮನವಿ ಸಲ್ಲಿಸಿದೆ. ಇಲ್ಲಿ ಸ್ನಾತಕೋತ್ತರ ಕೇಂದ್ರ ಇತ್ತು ಮಂಗಳೂರಿನಲ್ಲಿ, ಬೆಂಗಳೂರಿಗೆ ಸ್ನಾತಕೋತ್ತರ ಕೇಂದ್ರ ಮಂಗಳೂರಿನಲ್ಲಿತ್ತು.
ಮಂಗಳೂರು, ಮೈಸೂರು ವಿಶ್ವವಿದ್ಯಾನಿಲಯದ ಕೇಂದ್ರ ಇದು ಮಂಗಳೂರಲ್ಲಿ ಇತ್ತು. ಹೌದು,
ಶ್ರೀ ಪರಮೇಶ್ವರ ಭಟ್ರು ಆವಾಗ ಇಲ್ಲಿ ಅದರ ಮುಖ್ಯಸ್ಥರಾಗಿದ್ದರು. ಇನ್ನೊಂದು ನಮ್ಮ ಚಿಕ್ಕಪ್ಪ ಆಗ ಬೆಂಗಳೂರಿಗೆ ಅವರು ವರ್ಗಾವಣೆಗೊಂಡು ಹೋಗಿದ್ದರು, ಕೇಶವ ಭಟ್ರು ಕೇಶವ ಭಟ್ರು ಅವರು ಅಲ್ಲಿಗೆ ಬಾ ಅಂತ ಹೇಳಿದರು.
ತಾಳ್ತಜೆ ಕೇಶವ ಭಟ್ ಅವರು. ಹೌದು,
ನಾನು ಅಲ್ಲಿಗೂ ಅರ್ಜಿ ಹಾಕಿದ್ದೆ. ನನಗೆ ಅಲ್ಲಿ ತರಗತಿಗೆ ಅಲ್ಲಿ ಸೀಟು ಸಿಕ್ಕಿತು, ಇಲ್ಲಿಯೂ ಸಿಕ್ಕಿತು. ಕಡೆಗೆ ಇಲ್ಲಿ ಸೇರೋದು ಅಂತ ಮಾಡಿ ನಾನು ಅಲ್ಲೇ ಸೇರಿಕೊಂಡೆ. ಆಗ ರಂಶಿ ಮುಗಳಿಯವರು ವಿಭಾಗದ ಮುಖ್ಯಸ್ಥರಾಗಿದ್ದರು. ಕನ್ನ ಕ ಸಾಹಿತ್ಯ ಚರಿತ್ರೆ ಬರೆದಂಥವರು, ಪ್ರಾತಸ್ಮರಣೀಯರು, ಭಾಳ ದೊಡ್ಡ ವಿದ್ವಾಂಸರು, ಕವಿಗಳು.
kannada ಸಾಹಿತ್ಯ ಚರಿತ್ರೆ ಕೃತಿ ಬರೆದವರು.
ಅವರು ವಿಭಾಗದ ಮುಖ್ಯಸ್ಥರಾಗಿದ್ದರು. ಆಮೇಲೆ ಎರಡನೆಯವರಾಗಿ ಆಗ ಜಿ ಎಸ್ ಶಿವರುದ್ರಪ್ಪನವರು ಇದ್ದರು, ಅಲ್ಲಿಯೇ ಪ್ರವಾಚಕರಾಗಿದ್ದರು, ರೀಡರ್ ಆಗಿದ್ದರು.
ಹೌದು,
ಪ್ರೊಫೆಸರ್ ರಂಶಿ ಮುಗಳಿಯವರು ಇದ್ದರು. ಆಮೇಲೆ ಪ್ರವಾಚಕರಾಗಿ ಎರಡನೇ ಜಿ ಎಸ್ ಎಸ್ ಅವರಿದ್ದರು, ಎಂ ಚಿದಾನಂದಮೂರ್ತಿಯವರಿದ್ದರು, ಅವರು ಕೂಡ ಪ್ರವಾಚಕರಾಗಿ ರೀಡರ್ ಆಗಿದ್ದರು.
ಚಿದಾನಂದ
ಆಮೇಲೆ ನಿಮಗೆ ಈಗ ನಾನು ಹೇಳಿದರೆ ಆಶ್ಚರ್ಯ ಆಗಬಹುದು, ನಮ್ಮ ಶ್ರೋತೃವೃಂದದ ಜೊತೆಗೆ ನಾನು ಇದನ್ನು ಹಂಚಿಕೊಳ್ಳಬೇಕು. ಯಾಕಂದರೆ ನನ್ನ ಅಹೋಭಾಗ್ಯಂ ಅಂತ ಹೇಳ್ತೇವಲ್ಲ, ನಮಗೆ ಅಂಥ ಒಂದು ಭಾಗ್ಯಶಾಲಿ ನಾನು.
ಹಾಗೆ.
ಯಾಕಂದರೆ ನಮ್ಮ ಪ್ರಾಧ್ಯಾಪಕರ ಹೆಸರುಗಳನ್ನು ನಾನು ಹೇಳಿದರೆ, ಈಗ ಹಂಪ ನಾಗರಾಜಯ್ಯ ನಮ್ಮ ಪ್ರಾಧ್ಯಾಪಕರು, ಆವಾಗ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ನಮ್ಮ ಪ್ರಾಧ್ಯಾಪಕರು, ಕೆ ಮರಳಸಿದ್ದಪ್ಪನವರು ನಮ್ಮ ಪ್ರಾಧ್ಯಾಪಕರು, ಚಂದ್ರಶೇಖರ ಕಂಬಾರರು ನಮ್ಮ ಪ್ರಾಧ್ಯಾಪಕರು, ಆಮೇಲೆ ಆಮೇಲೆ
ಹೌದು, ನಿಜವಾಗಿ ಅಂತಾರೆ ಸರ್. ಯಾಕೆ ಅಂತ ಹೇಳಿದರೆ ನಾವು ಈಗ ಜಿ ಎಸ್ ಎಸ್ ಇರ್ಬೋದು, ಲಕ್ಷ್ಮೀನಾರಾಯಣ ಭಟ್ರು ಇರ್ಬೋದು, ನಾವು ಅವರ ಕಾವ್ಯದ ಮೂಲಕ ಅವರನ್ನು ನೋಡ್ತೇವೆ.
ಹೌದು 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 ಹೌದಪ್ಪ ಹೌದು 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 ಹೌದು
ಈಗ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರ ಕವಿತೆಗಳನ್ನು ಇವತ್ತು ನಾವು ಉಲ್ಲೇಖಿಸದಿರ್ಲಿಕ್ಕೆ ಆಗೋದಿಲ್ಲ. ಅವರ ಪ್ರೀತಿ ಇಲ್ಲದ ಮೇಲೆ ಇರ್ಬೋದು, ಹಣತೆ ಇರ್ಬೋದು, ನಾವು ಆ ಕಾವ್ಯದ ಮೂಲಕವೇ ನೋಡಿದ್ದು. ಯಾರನ್ನು ನಾವು ಬರಹದ ಮೂಲಕವೇ ನೋಡಿದ್ದೇವೆ ಅಂಥವ್ರನ್ನ ನೀವು ತರಗತಿಯ ಕೊಠಡಿಯಲ್ಲಿ ಅವರ ಪಾಠವನ್ನು ಕೇಳಿದವರಿದ್ರಿ.
ಹೌದು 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 ಅದೇ ಹೌದು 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 ಅದೇ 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 ಅದು ಏನಂತಂದರೆ, ಇಲ್ಲಿ ಹೇಳಿದ್ನಲ್ಲ ನಾನು, ವಿವೇಕಾನಂದ ಕಾಲೇಜಿನಲ್ಲಿ ಅಮೃತ ಸೋಮೇಶ್ವರರು kannada ತರಗತಿ ತಗೊಳ್ತಾ ಇದ್ದರು ನಮಗೆ.
ಇದು ಭಾಳ ಮುಖ್ಯ. ಆ ನೆನಪಿಸಿ ಸರ್ ಅದನ್ನು ಸ್ವಲ್ಪ ಹೆಚ್ಚಿ. kannada ತೆಗೆದು
ಭೂರಮೆ ಭುಜಾಗ್ರದವಳು ಅಂತ ಎಷ್ಟು ಸಲ ಹೇಳಿದ್ದಾರೆ ಅಂತಿಲ್ಲ, ಅವ್ರಿಗೆ ಭಾಳ ಪ್ರಿಯವಾದ ಒಂದು ಮಾತದು, ಮುದ್ದಣ್ಣನ ಮಾತದು, ಭೂರಮೆ ಭುಜಾಗ್ರದವಳ ಅಂತ.
ಹಾಂ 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 ಮುದ್ದಣ್ಣನ.
ಅಂದರೆ ಕ್ಷತ್ರಿಯರ ಭುಜದಲ್ಲಿ ಭೂರಮೆ ಭೂಮಿ ನೆಲೆಸಿರ್ತಾಳೆ ಎನ್ನುವುದನ್ನು ಭೂರಮೆ ಭುಜಾಗ್ರದವಳು ಅಂತ ಅವು ಅವರಿಗೆ ಮುಟ್ಟಿಕೊಳ್ಳೋದು, ಅವರ ಭುಜವನ್ನು ಮುಟ್ಟಿಕೊಳ್ಳೋ ತರಗತಿಯಲ್ಲಿ ಅವರು ಹೇಳ್ತಾ ಇದ್ದರು.
ಹೌದು ಹೌದು, ಭೂಮಿ ನೆಲೆಸಿರ್ತಾಳೆ. ಹೌದು, ಅವರ ಭುಜವನ್ನು ನೋಡಿ. ಹೌದು
ಆಮೇಲೆ ಶಾಕುಂತಲ ನಾಟಕ ಇತ್ತು ನಮ್ಮ ಪಠ್ಯ, ಅದನ್ನು ಮಾಡಬೇಕಾದ್ರೆ ನಮಗಿಂತ ಹೆಚ್ಚು ನಾಚಿಕೆ ಅವರಿಗೆ ನಾಚಿಕೆ ಆಗ್ತಾಯಿತ್ತು ಎಷ್ಟೋ ಸಂದರ್ಭಗಳಲ್ಲಿ.
ಹೌದು ಅಲ್ಲ
ನಾವು ಅದನ್ನು ತಮಾಷೆ ಮಾಡೋದಿತ್ತು, ಹೀಗೆಲ್ಲ ಇತ್ತು. ಎಮ್ ಎ ತರಗತಿ ಹೋದಾಗ ಅದೊಂದು ಬೇರೆ ಅನುಭವ. ಯಾಕಂದರೆ ಆ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಆಗ ಹೊಸದಾಗಿ ನೂತನವಾಗಿ ಆದಂಥದ್ದು.
ಹೌದು
ಆಗ ಕುಲಪತಿಗಳಾಗಿದ್ದಂಥವ್ರು, ವೈಸ್ ಚಾನ್ಸಲರ್ ಆಗಿದ್ದವರು ವಿ ಕೃ ಗೋಕಾಕರು, ಬೆಂಗಳೂರು ವಿಶ್ವವಿದ್ಯಾಲಯದ.
ಹೌದು. ಓ ಹಾಗೆ ನೀವು ಯಾಕೆಂದರೆ ಈಗ kannada ಸಾಹಿತ್ಯದಲ್ಲಿ ವಿಕೃ ಗೋಕಾಕ್ ಅವರನ್ನು ಉಲ್ಲೇಖಿಸಿ ಮಾತನಾಡೋದಾಗಲಿ ಅವರ ಸಾಹಿತ್ಯದ ಬಹಳ ನನಗೆನಿಸಿದಾಗೆ ಕಡಿಮೆ ಅಂತ.
ಹೌದು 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 ಈ ಹೌದು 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 ಅವರು ಅವರು ಎರಡನೇ ಕುಲಪತಿಯಾಗಿ ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಾರಂಭದಲ್ಲಿ ಅವರು ಬೇರೆ ಇದ್ದರು.
ಆದರೆ ನಿಮ್ಮ ಮಾತುಗಳಲ್ಲಿ ಅನೇಕ ಸಲ ಹಾಗೆ ಬರ್ತದೆ ಅಂತ. ಅಂದರೆ ನಿಮಗೆ ಅವರೇ ಕುಲಪತಿ ಆಗಿರೋದ್ರಿಂದ ಇದೆಲ್ಲ ಪ್ರಭಾವಗಳು ಅಂತ ಆ ರೀತಿ ಒಂದು ಅವು. ಹಾಂ
ಅನಂತರದ ಒಂದು ಅವಧಿಗೆ ವಿಕೃ ಗೋಕಾಕರು. ಆಗ ಅದು ಯಾಕೆಂದರೆ ಅದು ಅರವತ್ತೈದನೇ ಇಸ್ವಿಯಲ್ಲಿ ಪ್ರಾರಂಭ ಆದದ್ದು ಬೆಂಗಳೂರು ವಿಶ್ವವಿದ್ಯಾಲಯ ಸೆಂಟ್ರಲ್ ಕಾಲೇಜಿನಲ್ಲಿ ಆ ಕ್ಯಾಂಪಸ್ಸು.
ಹಾಂ ಬೆಂಗಳೂರು ವಿಶ್ವವಿದ್ಯಾಲಯ.
ಆಮೇಲೆ ಅದು ಇದಕ್ಕೆ ಬಂತು, ಈಗ ಜ್ಞಾನಭಾರತಿಗೆ ಆನಂತರ ಬಂದದ್ದು.
ಹೌದು ಹೌದು ಹೌದು,
ನಾವು ಓದುವಾಗ ಅಲ್ಲೇ ಇತ್ತು, ಸೆಂಟ್ರಲ್ ಕಾಲೇಜಿನಲ್ಲೇ ಕ್ಯಾಂಪಸ್ ಇತ್ತು. ರಂಶಿ ಮುಗಳಿಯವರನ್ನು ಅವರು ಸೇವಾ ನಿವೃತ್ತರಾಗಿ kannada ಅಭಿವೃದ್ಧಿ ಈಗ ಪ್ರಾಧಿಕಾರ ಈಗ ಬಂದದ್ದು, ಆಗ kannada ಅಭಿವೃದ್ಧಿ ಇಲಾಖೆ ಅಂತ ಇತ್ತದು, ಅದಕ್ಕೆ ನಿರ್ದೇಶಕರಾಗಿ ಅವರನ್ನು ಸರ್ಕಾರ ಮಾಡಿತ್ತು.
ಈಗ ಬಂದದ್ದು.
ಅದರಲ್ಲಿದ್ದರು ಅವರು, ಯಾರು ರಂಶಿ ಮುಗಳಿಯವರು.
ಹೌದು,
ಅವರನ್ನು ನೀವು ಪ್ರಾಧ್ಯಾಪಕರಾಗಿ ಬನ್ನಿ ಅಂತ ಇವರು ಕರೆಸಿದರು. ಯಾರು ಗೋಕಾಕರು. ಆ ಕುಲಪತಿಗಳಿಗೆ ವಿಶೇಷವಾದ ಪ್ರಾರಂಭಿಕ ಹಂತದಲ್ಲಿ ಅವರಿಗೆ ವಿಶೇಷವಾದ ಅಧಿಕಾರ ಇರ್ತದೆ, ಅದನ್ನು ಬಳಸಿಕೊಂಡು ವಿದ್ವಾಂಸರನ್ನು ಬರೆಸಿದರು.
ರೀತಿಯ ಹೌದು ಹೌದು
ಇವರು ಹೈದರಾಬಾದ್ನಲ್ಲಿದ್ದವರು, ಯಾರು ಜಿ ಎಸ್ ಶಿವರುದ್ರಪ್ಪನವರು, ಒಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿದ್ದರು ಅವರು. ಆಮೇಲೆ ಮೈಸೂರಿನಲ್ಲಿ ಅವರ ಇದೆಲ್ಲ ಆಯಿತು, ಪರ ಪಿ ಎಚ್ ಡಿ ಎಲ್ಲ ಆದಮೇಲೆ ಒಸ್ಮಾನಿಯಾ ಯೂನಿವರ್ಸಿಟಿಗೆ ಹೋಗಿದ್ದರು ಅವರು. ಇಲ್ಲಿಗೆ ಬಂದರು. ಚಿದಾನಂದ ಮೂರ್ತಿಯವ್ರನ್ನೂ ಹಾಗೆ, ಅವರು ಉನ್ನತ ಶಿಕ್ಷಣ ಇಲ್ಲೆಲ್ಲ ಅವರದ್ದೆಲ್ಲ ಆದಮೇಲೆ ಅವರೊಂದು ಫೆಲೋಶಿಪ್ ತಗೊಂಡು ಅಮೆರಿಕಕ್ಕೆ ಹೋಗಿದ್ದರು. ಬಂದವರನ್ನು ಕರೆಸಿದ್ರು ಅಲ್ಲಿಗೆ. ಹೀಗೆ ಅಲ್ಲಿ ಇದ್ದಾಗ ಈ ಪ್ರಾಧ್ಯಾಪಕ ವೃಂದ ನಾನು ಈಗಾಗಲೇ ಹೇಳಿದ್ನಲ್ಲ, ಅವರ ಜೊತೆಗೆ ಎಂ ವಿ ಸೀತಾರಾಮಯ್ಯನವರಿದ್ದರು. ಎಂ ವಿ ಸೀತಾರಾಮಯ್ಯ ಮೈ ಎಂ ಸಿ ರಾಘವ ಅಂತ ಅವರದ್ದು ಕಾವ್ಯನಾಮ.
ಒಂದು
ಅವರು ಗೌರ್ಮೆಂಟ್ ಕಾಲೇಜಿನಲ್ಲಿದ್ದು ರಿಟೈರ್ ಆದವರು, ಯು ಜಿ ಸಿ ಪ್ರೊಫೆಸರ್ ಅಂತ ಆಗ ಮಾಡ್ತಿದ್ದರು. ಆ ಥರದಲ್ಲಿ ಅವರಿದ್ದರು.
ಹೀಗೆ ಅವರೆಲ್ಲ ಹ್ಞೂ ಹೌದು ಹೌದು ಆಗ ಇದ್ದರು ನಮಗೆ.
ಅಂತೂ ಒಂದು kannada ಸಾಹಿತ್ಯದ ದಿಗ್ಗಜರು ಅಂತ ಗಡನ ಏನು ಹೇಳ್ತೇವ ಅದು ಎಲ್ಲರೂ ಕೂಡ ನಿಮ್ಮ ಇದಕ್ಕೆ.
ಅವರೆಲ್ಲ ವಾರದ ಬೇರೆ ಬೇರೆ ದಿವಸಗಳಲ್ಲಿ ಬರ್ತಾ ಇದ್ದರು, ನಮ್ಮ ತರಗತಿಗಳನ್ನು ತಗೊಳ್ತಾ ಇದ್ದರು.
ಹ್ಞೂ ಹೌದು.
ಇದು ನಿಜಕ್ಕೂ ಕೂಡ ಅದನ್ನು ನಾನು ಹೇಳಿದ್ದು ಅಹೋಭಾಗ್ಯ ಅಂತ ಹೇಳ್ತೇವಲ್ಲ ನಾವು, ಆ ರೀತಿಯಲ್ಲಿ ನಾನು ಅದನ್ನು ನೆನಪು ಮಾಡಿಕೊಳ್ಬೋದು.
ಅಲ್ಲಿ ಏನಾದರೂ ನೆನಪಿಸ್ಬೋದಾ ಸರ್ ಅವರ ಪಾಠ ಪ್ರವಚನದ್ದು ಅಥವಾ ಪ್ರಭಾವ ಬಿದ್ದದ್ದು ನಿಮ್ಮ?
ಹೌದು, ಅಲ್ಲಿ ಹೇಗೆ ಅಂತ ಹೌದು. ಈಗ ಇವರು ನಮಗೇನಂತಂದರೆ, ನಮಗೆ ಎಮ್ ಎ ಪ್ರಥಮ ವರ್ಷ ಈ ಭಾವಗೀತೆಯ ವಿಚಾರವಾಗಿ ಜಿ ಎಸ್ ಶಿವರುದ್ರಪ್ಪನವರು ತರಗತಿ ತಗೊಳ್ತಾ ಇದ್ದರು. ಅವಾಗ ಗೋಲ್ಡನ್ ಟ್ರೆಜರಿ ಅಂತ ಪಠ್ಯ ಪುಸ್ತಕ, ಆ ಗೋಲ್ಡನ್ ಟ್ರೆಜರಿಯಲ್ಲಿ ಇಂಗ್ಲೀಷ್ ಕವಿತೆಗಳು, ಆ ಇಂಗ್ಲೀಷ್ ಕವಿತೆಗಳಲ್ಲೇ ಕೆಲವನ್ನು ಆಯ್ದುಕೊಂಡು ಬಿ ಎಂ ಶ್ರೀಕಂಠಯ್ಯನವರು ಇಂಗ್ಲೀಷ್ ಗೀತೆಗಳು ಅಂತ ಮಾಡಿದಾರಲ್ಲ, ಆ ಇಂಗ್ಲೀಷ್ ಗೀತೆಗಳನ್ನು ಹಿನ್ನೆಲೆಗೆ ಇಟ್ಟುಕೊಂಡು ಗೋಲ್ಡನ್ ಟ್ರೆಜರಿಯ ಇಂಗ್ಲೀಷ್ ಕವನಗಳನ್ನು ಹಿನ್ನೆಲೆಗೆ ಇಟ್ಟುಕೊಂಡು ನಮಗವರು ಪಾಠ ಮಾಡಿದರು. ಒಂದು ಭಾವಗೀತೆ ಎನ್ನುವುದು ಹೇಗೆ, ಯಾವುದನ್ನು ಹೇಳ್ತೇವೆ, ಅದು ಗ್ಯಾಮಟ್ ಆಫ್ ಇಮೋಷನ್ಸ್ ಅಂತ, ಅದೊಂದು ಒಂದು ಭಾವನೆಗಳ ಉಕ್ಕಂದ, ಭಾವನೆಗಳ ಉಕ್ಕಂದ ಅದು. ಆ ಉಕ್ಕಂದದಲ್ಲಿ ಬರ್ತಕ್ಕಂಥದ್ದು ಭಾವಗೀತೆ ಅಂತ ಹೇಳಿ ಯಾವುದು ನಾವು ಇಲ್ಲಿ ಹೌದು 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 ನಾವು ಇಂಗ್ಲೀಷ್ನಲ್ಲಿ ಲಿರಿಕ್ಸ್ ಅಂತ ಹೇಳಿ, ಲಯರ್ ಎನ್ನುವ ಒಂದು ಸಂಗೀತ ವಾದ್ಯದ ಒಂದಿಗೆ ಹಾಡುವ ಇದು, ಅದಕ್ಕೆ ಲಿರಿಕ್ಸ್ ಅಂತ ಅದಕ್ಕೆ ಬಂತು.
ವರ್ಡ್ಸ್ವರ್ತ್ ಕೂಡ ಅದನ್ನೇ ಹೇಳ್ತಾನೆ. ಹೌದು, ಕ್ಲಿಯರ್.
kannada ದಲ್ಲಿ ನಾವು ಭಾವಗೀತೆ ಅಂತ ಹೇಳ್ತೇವೆ. ಕ ಗೇಯ ಪ್ರಧಾನವಾದಂತಹದ್ದು, ಸಂಗೀತ ಪ್ರಧಾನವಾದಂತಹದ್ದು.
ಗೇಯ ಪ್ರಧಾನವಾದ್ದು.
ನಮ್ಮ ಹೊಸಗನ್ನಡ ಕವಿತೆಯೆಲ್ಲ ಆ ಒಂದು ಜಾಡಿನಲ್ಲಿ, ಆ ನೆಲೆಯಲ್ಲಿ ನಮ್ಮಲ್ಲಿ ವಿಶೇಷವಾಗಿ ರೂಢಿಗೆ ಬಂದಂತಹದ್ದು kannada ಸಂದರ್ಭದಲ್ಲಿ.
ಒಂದು ಹೌದು, kannada
ಜಿ ಎಸ್ ಶಿವರುದ್ರಪ್ಪನವರು ಸ್ವತಃ ಕವಿಯೂ ಕೂಡ. ಆಮೇಲೆ ಅವರದ್ದೇ ಅವರು ಪಿ ಎಚ್ ಡಿ ಅಧ್ಯಯನ ಮಾಡಿದ್ದು ಕೂಡ ಸೌಂದರ್ಯ ಸಮೀಕ್ಷೆ ಅಂತ ಅದು ಪುಸ್ತಕ ಬಂದಿದೆ.
ಸೌಂದರ್ಯ ಸಮೀಕ್ಷೆ. ಹೌದು
ಅವರಿಗೆ ಗೈಡಾಗಿದ್ದಂಥವ್ರು ಕೆ ವಿ ಪುಟ್ಟಪ್ಪನವರು, ಕುವೆಂಪು ಅವರು.
ಹೌದು
ಕುವೆಂಪು ಅವರ ಒಂದು ಶಿಷ್ಯತ್ವದಲ್ಲಿ ಅವರು ಪಿ ಎಚ್ ಡಿ ಮಾಡಿದರು. ಜಿ ಎಸ್ ಶಿವರುದ್ರಪ್ಪನವರು ನಮಗೆ ಆ ಭಾವಗೀತೆಯ ವಿಶೇಷವಾದ ಪ್ರವೇಶವನ್ನು ಒದಗಿಸಿಕೊಟ್ಟರು ಪ್ರಥಮ ಎಮ್ ಎಯಲ್ಲಿ. ದ್ವಿತೀಯ ವರ್ಷಕ್ಕೆ ಬರುವಾಗ ಅವರು ನಮಗೆ ಕಾವ್ಯಮೀಮಾಂಸೆ ಪಾಠ ಮಾಡಿದರು.
ಹೌದು.
ಅಚ್ಚಳಿಯದ ಒಂದು ನೆನಪು ಉಳಿತಕ್ಕಂಥದ್ದು ಅಂತಂದರೆ ನನಗೆ ಅದರ ಪರಿಣಾಮ ಇರ್ಬೋದು. ನನಗೆ ಎಮ್ ಎಯಲ್ಲಿ ನನಗೆ ರ್ಯಾಂಕ್ ಬಂತು, ಗೋಲ್ಡ್ ಮೆಡಲ್ ಬಂತು, ಅದೆಲ್ಲ ಇರಲಿ, ಅದಲ್ಲ.
ಅಲ್ಲ
ನನಗೆ ಬಹಳ ವಿಶೇಷ ಏನಂತಂದರೆ ಆ ಪೇಪರ್ನಲ್ಲಿ ನನಗೆ ಹೈಯೆಸ್ಟ್ ಮಾರ್ಕ್ಸ್ ಬಂದಿತ್ತು ನಮ್ಮ ಬ್ಯಾಚಿನಲ್ಲಿ. ನನಗೆ ಪೊಯೆಟಿಕ್ಸ್ ಪೊಯೆಟಿಕ್ಸ್ ಪೇಪರ್ನಲ್ಲಿ, ಅಂದರೆ ಜೆ ಶಿವರುದ್ರಪ್ಪನವರು ಯಾವ ಪಾಠ ಮಾಡಿದರು ಅದರಲ್ಲಿ I took highest marks.
ಅಲ್ಲ ಅಲ್ಲ ಸರ್,
ಆವಾಗ ಹೈಯೆಸ್ಟ್ ಮಾರ್ಕ್ಸ್ ಅಂತಂದರೆ ಈಗ ನಿಮಗೆ ಆಶ್ಚರ್ಯ ಆಗ್ಬೋದು, ಈಗಿನ ಮಾನದ ಆಗಲ್ಲ, ಸೆವೆಂಟಿ ತ್ರೀ ಪರ್ಸೆಂಟ್ ಬಂದದ್ದು.
ಈ ಹೌದು,
ಆವಾಗ ಸೆವೆಂಟಿ ತ್ರೀ ಅಂತಂದರೆ ಅಷ್ಟದು.
ಈಗ ತೊಂಬತ್ತೈದು ಬಂದ್ರೂ ಕಡಿಮೆ.
ಈಗ ಈಗ ಮಕ್ಕಳಿಗೆ ತೊಂಬತ್ತೈದು ಬಂದರೂ ಕೂಡ ಕಡಿಮೆ ಅಂತಲೇ ಆಗ್ತದಲ್ಲ, ಆವಾಗ ಹಾಗಿತ್ತು. ಮತ್ತು ಫಸ್ಟ್ ಕ್ಲಾಸ್ ಅಂತಂದರೆ ಅರುವತ್ತು, ಅರವತ್ತೊಂದು, ಅರವತ್ತೆರಡು ರ್ಯಾಂಕ್, ಈ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಬರುವವರಿಗೂ ಅರವತ್ತೈದರ ಕೆಳಗೆ ಇದ್ದದ್ದು ಆ ಸಂದರ್ಭಗಳಲ್ಲಿ, ಆಗ ಆ ದಿವಸ ದಿವಸಗಳಲ್ಲಿ ಹಾಗಿತ್ತು.
ಒಂದು ಆ ರೀತಿ.
ಆಮೇಲೆ ನಮಗೆ ಇವರು ಛಂದಸ್ಸಿನ ಪಾಠ, ಅದು ಎಮ್ ಬಿ ಸಿ ಹೇಳಿದ್ನಲ್ಲ, ಅವರು ಛಂದಸ್ಸು ಮಾಡ್ತಾಯಿದ್ರು ನಮಗೆ.
ಹೌದು ಹೌದು
ಸಾಹಿತ್ಯ ವಿಮರ್ಶೆಯನ್ನು ರಂಶಿ ಮುಗಳಿಯವರು ಮಾಡ್ತಾಯಿದ್ರು ನಮಗೆ.
ಹೌದು
ಸಾಹಿತ್ಯ ವಿಮರ್ಶೆಯಲ್ಲಿ ಎರಡು ಭಾಗ ತಗೊ ಮಾಡಿದರು ಅದನ್ನು.
ಹೌದು
ಒಂದು ಭಾರತೀಯವಾದ ಹಿನ್ನೆಲೆಯ ಸಾಹಿತ್ಯ ವಿಮರ್ಶೆ, ಆಮೇಲೆ ಪಾಶ್ಚಾತ್ಯ ಮೀಮಾಂಸೆಯಿಂದ ಎಷ್ಟರ ಮಟ್ಟಿಗೆ ಇದು ಪ್ರಭಾವಿತ ಆಗಿದೆ ಎನ್ನುವ ಹಿನ್ನೆಲೆಯಲ್ಲಿ ಅವರು ಪಾಠ ಮಾಡಿದರು.
ಹೌದು
ಆಮೇಲೆ ಶಾಸನಗಳನ್ನು ನಮಗೆ ಚಿದಾನಂದಮೂರ್ತಿಯವರು ನೆನಪಿನಲ್ಲಿ ಉಳಿಯುವ ರೀತಿಯಲ್ಲಿ ಮಾಡಿದರು. ರತ್ನಾಕರವರ್ಣಿಯ ಭರತೇಶ ವೈಭವವನ್ನು ನಮಗೆ ಹಂಪನ ಮಾಡಿದರು. ಅದು ಆಹಾರ ಉಂಟು ನೃಪತಿಗೆ ನೀಹಾರವಿಲ್ಲ ಅಂತ ಹೇಳುವ ಒಂದು ಪದ್ಯದಿಂದ ತೊಡಗಿ, ಮುರಿದು ಕಣ್ಣಿಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ ಪುರು ಪರಮೇಶ ಅಂಥೇಳಿ ಭರತೇಶನನ್ನು ಹೊಗಳ್ತಾನೆ ರತ್ನಾಕರವರ್ಣಿ.
ಹೇಳು
ಅದನ್ನು ಅದ್ಭುತವಾಗಿ ಅವರು ಬಹಳ ಒಂದು ನೆನಪಿನ ಉಳಿಯೋ ರೀತಿಯಲ್ಲಿ ಅದನ್ನು ತರಗತಿಯಲ್ಲಿ ಪಾಠ ಮಾಡ್ತಾ ಇದ್ದರು.
ಮಾಡ್ತಾರೆ.
ಇನ್ನು ಪಕ್ಷಿಕಾಶಿ ನಮಗೆ ಪಠ್ಯ ಇತ್ತು, ನಾದಲೀಲೆ ಬೇಂದ್ರೆಯವರ ನಾದಲೀಲೆ ನಮಗೆ ಪಠ್ಯ ಇತ್ತು, ಅದನ್ನು ಹೌದು ಸಂಕಲನವಿತ್ತು.
ಅಂದರೆ ಸಂಪೂರ್ಣ ಸಂಕಲನ ಸಂಕಲನ
ಅದನ್ನು ಲಕ್ಷ್ಮೀನಾರಾಯಣ ಭಟ್ರು ನಮಗೆ ಪಾಠ ಮಾಡ್ತಾ, ಹೌದು.
ಕವಿ ಕವಿ
ಆಮೇಲೆ ಹರಿಹರನ ರಗಳೆ, ಬಸವರಾಜ ದೇವರ ರಗಳೆ ಪಠ್ಯವಾಗಿತ್ತು, ಅದನ್ನು ಕಂಬಾರರು ತಗೊಳ್ತಾ ಇದ್ದರು.
ರಗಳೆ, ಓ ಚಂದ್ರಶೇಖರ್ ಕಂಬಾರರು
ಕಂಬಾರದ್ದು ಚಂದ್ರಶೇಖರ್ ಕಂಬಾರರು ಅವರು ಇಲ್ಲಿ ಕೆಲಸ ಮಾಡ್ತಾಯಿದ್ದರು. ಸಾಗರ ಕಾಲೇಜಿನಲ್ಲಿ ಸ್ವಲ್ಪ ದಿವಸ ಇದ್ದರು, ಆಮೇಲೆ udupi ಯಲ್ಲಿದ್ದರು.
ಕಲ್ಸ ಹೌದು.
ಅದಾದ ಮೇಲೆ ಅವರು ಯೂನಿವರ್ಸಿಟಿಗೆ ಬಂದರು.
ಮತ್ತು ಯೂನಿವರ್ಸಿಟಿ ಹಂಪಿಯ kannada ವಿಶ್ವವಿದ್ಯಾಲಯ ಪ್ರಥಮ ಕುಲಪತಿ ಅಲ್ಲ ಸರ್?
ಯೂನಿವರ್ಸಿಟಿ ಪ್ರಥಮ ಪ್ರಥಮ ಕುಲಪತಿಯವರು, ಅದ ಅದ ಆಮೇಲೆ ಅವರು ಪ್ರಥಮ ಕುಲಪತಿ ಆದರು.
ಕುಲಪತಿ ಕುಲ ಹೌದು ಹೌದು
ಅವರು ಬಂದಿದ್ದರು, ಅವರು ನಮಗೆ ಅದನ್ನು ತೊಗೊಂಡ್ರು.
ತಗೊಂಡು
ಅವರು ಪೂರ್ತಿ ಪಾಠ ಮಾತ್ರ ಮಾಡ್ತಾ ಇರಲಿಲ್ಲ ಕಂಬಾರರು, ಸ್ವಲ್ಪ ಹೊತ್ತು ಮಾತಾಡೋದು, ಹೀಗೆಲ್ಲ ಮಾಡೋದು. ಮತ್ತು ಅವ್ರು ಹೇಳ್ತಾ ಇದ್ದದ್ದು ನೋಡಿ, ಪಶ್ಚಿಮದ ದೇಶಗಳಲ್ಲಿ ಎಲ್ಲ ಒಂದು ಗಂಟೆ ಪಾಠ ಮಾಡೋದಿಲ್ಲ, ಇಪ್ಪತ್ತು ನಿಮಿಷ ಪಾಠ ಮಾಡೋದು, ಆಮೇಲೆ ಸಂವಾದ ಅಷ್ಟೇ.
ಹಾಂ
ಹಾಗಾಗಿ ನೀವೇನಾದರೂ ಸಂವಾದದಲ್ಲಿ ಭಾಗಿಗಳಾಗಿ ಅಂಥೇಳಿ ಈ ಥರ ಅವರು ಹೇಳ್ತಾ ಇದ್ದರು. ಹಾಗೆ ಭಾಗಿ ನಾವು ನಾವು ಭಾಗಿ ಭಾಗಿಗಳಾಗ್ತಾ ಇದ್ದೆವು, ಅವರನ್ನು ಮೇಲೆ ಕೆಳಗೆ ಮಾಡ್ತಾ ಇದ್ದೆವು ನಾವು.
ಸಂವಾದದಲ್ಲಿ ಭಾಗಿಯಾಗ್ತಾ ಇದ್ರ ಸರ್ ಆಗ ಮಕ್ಕಳೆಲ್ಲ? ಹೌದು
ಯಾಕಂದರೆ ಅವರು ತಯಾರಿ ಮಾಡಿಕೊಂಡು ಬರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಸ್ವತಃ ಸ್ವತಃ ಕವಿ ನಾಟಕಕಾರ ಎಲ್ಲ ಹೌದು, ಅವರ ಬಗ್ಗೆ ಎಲ್ಲ ಗೌರವ ಇಟ್ಟುಕೊಂಡು ನಾನು ಮಾತಾಡೋದು.
ಹೌದು ಹೌದೌದು.
ಆದರೆ ಇಂದೂ ಕೂಡ ಅವರು ಸರಿಯಾಗಿ ಪಾಠದ ಕಡೆಗೆ ಗಮನ ವಿಶೇಷ ಕೊಡ್ತಾ ಇರಲಿಲ್ಲ.
ಒಬ್ಬ ಅಂದರೆ ಅಧ್ಯಾ ಅಧ್ಯಾಪಕರಾದವರು ಭಾಳ ಪ್ರಾಥಮಿಕವಾದ ಏನು ಅಂತ ಹೇಳಿದ್ರೆ ತಮ್ಮ ಮಕ್ಕಳಿಗೆ ಪಾಠ ಮಾಡುವಂಥದ್ದು.
ಹ್ಞೂ ಹೌದು, ಪಾಠ ಮಾಡೋದು ಅದು ಹೌದು.
ನನಗೆ ನೋಡಿ, ನೀವು ಆ ದಿನಗಳನ್ನೆಲ್ಲ ನೀವು ನೆನಪಿಸ್ತೀರಿ. ನನಗೆ ಸರ್, ನೀವು ಮಾತನಾಡ್ತಾ ಹೋಗುವಾಗ ಈಗ ನೀವು ಅಲ್ಲಿ ಮಾರ್ಕ್ಸ್ ಅದು ಅಂಕಗಳೆಲ್ಲ ಅರವತ್ತೈದು ಅರವತ್ತೇ ದೊಡ್ಡದು ಅಂತ ಹೇಳ್ತಾ ಇದ್ರಿ.
ಹ್ಞೂ ಹೌದು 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 ಹೌದು
ಅಂದರೆ ಅಲ್ಲಿ ಮಾರ್ಕ್ಸ್ ಕೊಡುವುದರಲ್ಲಿ ಧಾರಾಳತನ ಇರಲಿಲ್ಲ.
ಹೌದು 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 ಅದು ಇತ್ತು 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 ಹೌದು ಹ್ಞೂ ಹ್ಞೂ ಹೌದು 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 ಅದು ಅದು ಇನ್ನೊಂದು ವಿಶೇಷ, ನಾನು ನಿಮ್ಮ ಜೊತೆ ಅದನ್ನು ಹಂಚಿಕೊಳ್ಬೇಕು.
ಆದರೆ ಅಧ್ಯಯನ, ಬೋಧನೆ, ಕಲಿಕೆ ಈ ವಿಷಯದಲ್ಲಿ ಧಾರಾಳತನ ಇತ್ತು ಅಂತ ಅನಿಸ್ತದೆ. ಒಂದು ಸಮೃದ್ಧಿ ಅದು. ನನಗೆ ನಿಮ್ಮ ಮಾತು ಕೇಳುವಾಗ ಇದು ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ಪದವಿ ಆ ದಿನಗಳೇ ಒಂದು ದೊಡ್ಡ ದೊಡ್ಡ ಎಪಿಸೋಡ್ ಆಗ್ಬೋದು ಅದು ಅಂತೇಳಿ.
ಈ ಕೇವಲ ಯಾವುದೋ ಒಂದು ಪಾಠ ಇರ್ತದಲ್ಲ, ಅದಕ್ಕೆ ಸೀಮಿತವಾಗಿ ಈಗ ನಾವು ಪಾಠ ಮಾಡುವಾಗ ಅದಕ್ಕೆ ಸೀಮಿತವಾಗಿ ಪಾಠ ಮಾಡೋದು ಒಂದು ವಿಧಾನ, ಅದು ಸರಿ.
ಹೌದು ಹೌದು ಹೌದು
ಆದರೆ ಅಷ್ಟೇ ಅಲ್ಲ ಅಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಚಿದಾನಂದಮೂರ್ತಿಗಳಿಗೆ ಎಷ್ಟೋ ಸಲ ಎರಡು ಸಾಲು ಶಾಸನದ ಎರಡು ಸಾಲು ಆಯ್ತು ಇಡೀ ಗಂಟೆ, ಯಾಕಂದ್ರೆ ಅವರಿಗೆ ಅದಕ್ಕೆ ಸಂಬಂಧಪಟ್ಟ ಅಷ್ಟು ಹೇಳುವುದಕ್ಕೆ ಇರ್ತದೆ ಬೇರೆ.
ಹಾಂ ಹೌದು ಹೌದು ವಿಸ್ತಾರವಾದ
ಅಂದರೆ ನಮ್ಮ ಜ್ಞಾನದ ಪರಿಧಿ ವಿಸ್ತಾರವಾಗಿ ಆಗ್ತದೆ, ಆಗ್ತಾ ಆಗ್ತಾ ಹೋಗ್ತದೆ.
ಹೌದು
ಹಾಗೆ ಹೋಗಬೇಕಾದ್ರೆ ಆ ಶಿಕ್ಷಕನಿಗೂ ಆ ಹಿನ್ನೆಲೆ ಇರಬೇಕಾಗ್ತದಲ್ಲ.
ಹೌದು ಶಿಕ್ಷಕನಿಗಿರಬೇಕಾಗ್ತದೆ ಮತ್ತು ಒಟ್ಟು ನಮ್ಮ ಶಿಕ್ಷಣವನ್ನು ನೋಡುವ ದೃಷ್ಟಿಕೋನದ ಬಗ್ಗೆಯೂ ಹಾಗೆ ಇರಬೇಕಾಗ್ತದೆ.
ಹ್ಞೂ ಅದು ಹ್ಞೂ ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹೌದು
ಅಂದರೆ ಅಲ್ಲಿ ಕಲಿಕೆ ಅಂತ ಹೇಳಿದರೆ ಈಗ ಇದು ಒಂದು ಪಠ್ಯಕ್ರಮ, ಅದೊಂದು ಇರ್ತದೆ. ಆದರೆ ಪಠ್ಯಕ್ಕೆ ಸೀಮಿತವಾಗಿ ಅದರ ಚೌಕಟ್ಟಿನ ಒಳಗಡೆ ಪರೀಕ್ಷೆಗೆ ಸಿದ್ಧಗೊಳಿಸುವ ಸಂಗತಿ ಅಲ್ಲ ಅದು.
ಹೌದು ಅಲ್ಲ ಅಲ್ಲ ಅಂತ ಅಲ್ಲ.
ಅಂದರೆ ಒಂದು ವಾಕ್ಯದ ಮೇಲೆ, ಒಂದು ಪದದ ಮೇಲೆ ಒಂದು ಗಂಟೆ ಸಾಗುತ್ತದೆ ಅಂತ ಹೇಳಿದರೆ ಭಾಳ ವಿಸ್ತಾರವಾಗಿ ಮತ್ತು ಆಳವಾಗಿ ಅದನ್ನು ನೋಡುವ ಒಂದು ಕ್ರಮ ದಿನಗಳದು.
ಹೌದು ಹೌದು ಹ್ಞೂ ಹೌದು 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 ಅದು ಅದು ಮತ್ತು ಇನ್ನೊಂದೇನಂತಂದರೆ ಅವರಿಗೆ ಈ ಕ್ಷೇತ್ರ ಕಾರ್ಯ ಅಂತ ನಾವು ಇವತ್ತೇನು ಕರಿತೇವಲ್ಲ ಸಂಶೋಧನೆಯಲ್ಲಿ, ಆ ಫೀಲ್ಡ್ ವರ್ಕ್ ಮಾಡಿದ ಪುಣ್ಯಾತ್ಮರವರೆಲ್ಲ ಕ್ಷೇತ್ರಕ್ಕೆ ಹೋಗಿ ಪ್ರತ್ಯಕ್ಷವಾಗಿ ನೋಡಿ.
ಹೌದು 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 ಹೌದು
ಈಗ ನಿಮಗೆ ಒಂದು ಸರಳ ಸಣ್ಣ ಉದಾಹರಣೆ ಕೊಡ್ತೇನೆ. ಕುರಿಕ್ಯಾಲ ಶಾಸನ ಅಂತಿದೆ.
ಹೌದು
ಪಂಪನ ಬಗ್ಗೆ ನಮಗೆ ಪಂಪ ಪಂಪನ ವಂಶದ ಬಗ್ಗೆ ಎಲ್ಲ ಪಂಪನೇ ಅವನ ಕೃತಿಗಳಲ್ಲಿ ಹೇಳಿಕೊಂಡದ್ದು ನಮಗೆ ಆಧಾರ ವಿದ್ವಾಂಸರಿಗೆ.
ಹೌದು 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 ಹೌದು
ಪಂಪ ತನ್ನ ಕೃತಿಗಳ ಬಗ್ಗೆ ಹೇಳಿಕೊಳ್ಳುವಾಗ ಅವನು ಇಂತಿಂಥವನು ಅಂತ ಹೇಳ್ತಾನಲ್ಲ, ಅಭಿ ಅಭಿಮಾನ ಚಂದ್ರ, ಅಭಿರಾಮ ದೇವರಾಯ, ಭೀಮಪ್ಪ ಇದನ್ನೆಲ್ಲ ಕೊಡ್ತಾನೆ.
ಹೌದು ಹೌದು ಹೌದು
ಮಾಧವ ಸೋಮಯಾಜಿ ಬಗ್ಗೆ ಹೇಳ್ತಾನೆ, ತನ್ನ ಮುತ್ತಾತನ ಬಗ್ಗೆ ಹೇಳ್ತಾನೆ.
ಹೌದು
ಆ ಮಾಧವ ಸೋಮಯಾಜಿಯನ್ನು ತನ್ನ ಅಧ್ವರ ಧೂಮದೆ ನಿಜಯಶಮಂ ಕರಿದು ಮಾಡಿದಮ್ ಅಂತ ಹೇಳ್ತಾನೆ.
ಹೌದು
ಅಂದರೆ ಅವನೇನಂತಂದರೆ ಪರಮ ಜಿನೇಂದ್ರವಾಣಿಯ ಸರಸ್ವತಿ ಅಂಥೇಳಿ ಬೇರದು ಪೆಣ್ಣ ರೂಪಮಂ ತಾಳ್ದುದಲ್ತು ಅಂತ ಹೇಳಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಿದಂತಹ ವೈದಿಕ ಮನೆತನದ ಹಿನ್ನೆಲೆಯವನು ಪಂಪ.
ಹೌದು ಹಿನ್ನೆಲೆ ಹೌದು
ಅದನ್ನು ಅವನು ತನ್ನ ಕೃತಿಗಳಲ್ಲಿ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾನೆ.
ಹೇಳು
ಈ ಮಾಧವ ಸೋಮಯಾಜಿ ಅವನು ಪರಮ ವೈದಿಕನೇ ಆಗಿದ್ದಂಥವನು.
ಹೌದು
ಯಾವಾಗಲೂ ಅಧ್ವರ ಧೂಮ, ಅಧ್ವರ ಹೋಮದ ಹೊಗೆ, ಅದರ ಮೂಲಕವಾಗಿ ಅವನ ಯಶಸ್ಸನ್ನು ಕಪ್ಪು ಮಾಡಿಕೊಂಡ ಅಂತ.
ಓಂ ಹೌದು ಹೌದು
ಅಂದರೆ ಇವನು ಜೈನ ಧರ್ಮಾವಲಂಬಿ ಆದ್ನಲ್ಲ ಅನಂತರ ತನ್ನ ಹಿರಿಯನಾದರೂ ಕೂಡ ಅಧ್ವರ ಧೂಮದ ಮೂಲಕವಾಗಿ ಅವನ ಯಶಸ್ಸನ್ನು ಕಪ್ಪು ಮಾಡಿಕೊಂಡ ಅಂತ ಒಂದು ರಿಮಾರ್ಕ್ ಹೇಳ್ತಾನೆ, ಯಾರು ಪಂಪ ಹೇಳ್ತಾನೆ.
ಹೌದು ಹೌದು ಕೂಡ ಕೊಂಡ ಅಂತ ಹೇಳಿ ಆ ಮೂಲಕ ಆ ಕಾಲದ ಒಂದು ಧರ್ಮ, ಅಂದರೆ ಕಾವ್ಯಧರ್ಮ ಅನ್ನೋದಕ್ಕಿಂತಲೂ ಜೈನ ಧರ್ಮದ ಒಂದು ಆಶಯವನ್ನು ಉನ್ನತೀಕರಿಸುವ ಒಂದು
ಹ್ಞೂ ಧರ್ಮ ಈ ಹ್ಞೂ ಹೌದು ಹೌದು ಹೌದು. ಅದು ಯಾಕೆ ಯಾಕೆ ಅದು ಇನ್ನೊಂದು ಅದರ ಹಿನ್ನೆಲೆ ಏನಂತಂದರೆ, ಅವರು ಅದನ್ನು ನಮಗೆ ಭಾಳ ಸೊಗಸಾಗಿ ಆ ದಿವಸಗಳಲ್ಲಿ ಚಿದಾನಂದಮೂರ್ತಿಯವರು ವಿವರಿಸಿದರು ಕೂಡ.
ಹೌದು ಹೌದು
ಯಾರಿಗೆ ಆದರೂ ಕೂಡ ಒಂದು ಧರ್ಮಾಂತರಗೊಂಡಾಗ ಹೊಸದಾಗಿ ಸ್ವೀಕರಿಸಿದ ಧರ್ಮದ ಬಗ್ಗೆ ಅತಿಯಾದ ಒಂದು ಶ್ರದ್ಧೆ ಬೆಳೀತದೆ ಅವನಲ್ಲಿ ಅವನಲ್ಲಿ ಅಥವಾ ಅವಳಲ್ಲಿ, ಯಾರೇ ಆಗಲಿ ಅವರಲ್ಲಿ.
ಹೌದು ಧರ್ಮ ಬೆಳೀತದೆ.
ಅವರು ಹಿಂದೆ ಬಿಟ್ಟ ಧರ್ಮದ ಬಗ್ಗೆ ಒಂದು ಸಣ್ಣ ಅಸಮಾಧಾನವೋ ಹೇವರಿಕೆಯೋ ಇರ್ತದೆ, ಅದು ಈ ರೀತಿ ಬಂದಿರಬಹುದು ಅಂತ ಅವರು ಆ ದಿವಸಗಳಲ್ಲಿ ಹೇಳಿದ್ದುಂಟು ನಮಗೆ.
ಹೌದು, ಒಂದು ಅಸಮಾಧಾನ ಅದು ಈ ರೀತಿ ಕಾವ್ಯದ ಮೂಲಕ ಬಂದಿರ್ಬೋದು. ಹೌದು
ಈ ಹಿನ್ನೆಲೆ ಹೇಳುವಂಥದ್ದು ನೋಡಿ, ಅವನ ಬಗ್ಗೆ, ಈ ಪಂಪನ ಬಗ್ಗೆ ನಮಗೆ ಅನಂತರದ ವಿಶೇಷವಾದ ಒಂದು ಅನುಕೂಲತೆ, ಅಭ್ಯಾಸಕ್ಕೆ ಅನುಕೂಲತೆ ಒದಗಿಸಿದಂಥದ್ದು ಕುರ್ಕ್ಯಾಲ ಶಾಸನ.
ಹೌದು ಹೌದು
ಕುರ್ಕ್ಯಾಲ ಶಾಸನ ಅಂತಂದರೆ ಅದು ಇದರಲ್ಲಿದೆ, ಈಗ ನಮ್ಮ ಯಾವುದು ತೆಲಂಗಾಣ ಪ್ರದೇಶಕ್ಕೆ ಸೇರ್ತದೆ, ಈಗ ಹೊಸ ರಾಜ್ಯ ಆಗಿದೆಯಲ್ಲ, ಮೊದಲು ಆಂಧ್ರ, ತೆಲಂಗಾಣ.
ಸರಿ
ಅಲ್ಲಿ ವೇಮುಲವಾಡ ಅಂತಿದೆ, ಕರೀಂನಗರ ಡಿಸ್ಟ್ರಿಕ್ಟ್, ಅದು ಕರೀಂನಗರ ಜಿಲ್ಲೆ, ಈಗ ತೆಲಂಗಾಣದ ಕರೀಂನಗರ ಜಿಲ್ಲೆಯಲ್ಲಿ ಸೇರುವಂಥದ್ದು.
ಹೌದು ಕರ ಹೌದು
ಅಲ್ಲಿ ಒಂದು ಶಾಸನ ಸಿಕ್ಕಿತು. ಆ ಶಾಸನ ಗಂಗಾಧರಂ ಶಾಸನ ಅಂತ ಅದಕ್ಕೆ ಪ್ರಸಿದ್ಧವಾದ ಹೆಸರು. ಗಂಗಾಧರಂ ಎನ್ನುವುದು ಒಟ್ಟು ಆ ಪ್ರದೇಶ, ಕುರಿಕ್ಯಾಲ ಎನ್ನುವುದು ಆ ಊರು, ಆ ಜಾಗ. ಕುರಿಕ್ಯಾಲ ಅಂತ ಶಾಸನ ಅಥವಾ ಗಂಗಾಧರಂ ಶಾಸನ. ಪಂಪನ ತಮ್ಮನಾದ ಜಿನವಲ್ಲಭ ಅದಕ್ಕೆ ಮೂಲ ಕಾರಣ, ಆ ಶಾಸನದ ಕರ್ತೃವನು, ಅವನ ಆಜ್ಞಾನುಸಾರವಾಗಿ ಅದಾದಂಥದ್ದು. ಅದರಲ್ಲಿಯೂ ಕೂಡ ಈ ಜೀವನದ ಏನು ಈ ಪಟ್ಟಿ ಹೇಳ್ತಾನಲ್ಲ ಅವನ ವಂಶದ ಬಗ್ಗೆ ಪಂಪ, ಅದರೆಲ್ಲ ವಿವರಗಳು ಅಲ್ಲೂ ಕೂಡ ಸಿಗ್ತವೆ.
ಹೌದು
ಅದನ್ನು ಎಲ್ಲ ಎತ್ತಿಕೊಂಡು ಅವಾಗ ತಾನೇ ಅದರ ಶೋಧ ಆಗಿತ್ತಷ್ಟೇ ಅಲ್ಲಿ. ಇವರು ಅಲ್ಲಿಗೆಲ್ಲ ಹೋಗಿ ಬಂದಿದ್ದರು, ಚಿದಾನಂದ ಮೂರ್ತಿಯವರು ಅಲ್ಲಿಗೂ ಕೂಡ ಹೋಗಿ ಬಂದಿದ್ದರು. ಆಗ ನಮಗೆ ಆ ಗಂಗಾಧರಂ ಶಾಸನದ ಬಗ್ಗೆ ಅವರು ಸಾಮಾನ್ಯವಾಗಿ ಒಂದು ಗಂಟೆಯಲ್ಲಿ ಮುಗಿಸುವಂತಹದ್ದು ನಿಜವಾಗಿ, ಆದರೆ ಆದರೆ ಅವರು ನಮಗೆ ಎರಡು ವಾರ ಅದ್ರ ಬಗ್ಗೆನೇ ಅವಾಗ ಪಾಠ ಮಾಡಿದ್ದು ನನಗೆ ಈಗಲೂ ಕೂಡ ನೆನಪಿದೆ.
ಹೌದು ನಿಜ.
ಅಂದರೆ ಅದು ಆಗ ತಾನೇ ಸಿಕ್ಕಿದಂಥದ್ದು.
ಅಂದರೆ ಅದೊಂದು ಒಂದು ಸಿಲೆಬಸ್ ಮುಗಿಸುವ ಪಾಠ ಅಂತಲ್ಲ, ಅಲ್ಲಿ ಪಾಠ ಮಾಡುವ ಅಧ್ಯಾಪಕನಿಗೂ ಆ ರೀತಿಯ ಒಂದು ಕುತೂಹಲ, ಅಧ್ಯಯನದ ಹಿನ್ನೆಲೆ, ಆ ಮೂಲಕ ಮಕ್ಕಳಿಗೂ ಕೂಡ.
ಹ್ಞೂ ಆ ಥರ ಇರಲಿಲ್ಲ. ಹೌದು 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 ಹಿನ್ನೆಲೆ ಇರ್ತದೆ. ಹೌದು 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 ಹೌದು
ಅಂದರೆ ಈಗ ನಿಮಗೆ ನಿಮ್ಮ ಒಟ್ಟು ನಿಮ್ಮ ಪ್ರಾಧ್ಯಾಪಕರು ಅವರು ಕಾವ್ಯಮೀಮಾಂಸೆ ಇರ್ಬೋದು ಅಥವಾ ಶಾಸನ ಇರ್ಬೋದು, ಇದೆಲ್ಲವೂ ಕೂಡ ಮುಂದೆ ನಿಮ್ಮ ವೃತ್ತಿ ಜೀವನದಲ್ಲೂ ಅದು ಮುಂದುವರಿಯಿತು.
ಹ್ಞೂ ಹೌದು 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 ಹ್ಞೂ ಹೌದು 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 ಅದೇ ಹೌದು ಅದೇ ಹೌದು ಅದು ನಮಗೆ ಆವಾಗ ತರಗತಿಯಲ್ಲೇ ಅವರು ಈ ಬೌದ್ಧ ಸಂಸ್ಕೃತಿ ಬಗ್ಗೆ ಕೆಲಸ ಆಗಲಿಲ್ಲ kannada ನಾಡಿನಲ್ಲಿ, ಯಾರಾದರೂ ಮಾಡಬೇಕು, ನಿಮ್ಮಲ್ಲಿ ಯಾರಾದರೂ ತಗೊಳ್ಳಿ ಅಂತ ಹೇಳಿ.
ಮತ್ತು ನಿಮ್ಮ ಬರಹಗಳಲ್ಲಿ ಕೂಡ ಈಗ ನೀವು ಕಾವ್ಯಮೀಮಾಂಸೆಗೆ ಬಂದ ಒಂದು ಕೃತಿ ಇರ್ಬೋದು, ರಗಳಿಗೆ ಸಂಬಂಧ ಬಂದ ಬರದೇ ಇರ್ಬೋದು, ನಿಮ್ಮ ಸಾಹಿತ್ಯದ ಕೃಷಿಯಲ್ಲಿ ಮತ್ತು ಅಧ್ಯಾಪನ ಇದರಲ್ಲಿ ಈ ಚಿಂತನೆಗಳು ಅದು ಒಂದು ಮುಂದುವರಿಯಿತು ಅಂತ. ಅಂದರೆ ಹೌದು, ನಿಮ್ಮ ಸಂಶೋಧನಾ ಪ್ರಬಂಧದ ಬಗ್ಗೆ ಈಗ ನಿಮ್ಮ ಹೌದು
ಹಾಂ, ನನ್ನ ಅದಕ್ಕೆ ಮೂಲ ಮೂಲ ಪ್ರೇರಣೆ ಚಿದಾನಂದ ಮೂರ್ತಿಯವರ ತರಗತಿಯ ಉಪನ್ಯಾಸವೇ.
ಹೌದೌದು ಹೌದು ಹೌದು ಅದನ್ನು
ಅಲ್ಲಿಂದ ಅದು ಅಂದರೆ ಬೀಜ, ಅಲ್ಲಿ ಅವರು ಅದನ್ನು ಬೀಜಾವಾಪನೆ ಅಂತ ಹೇಳ್ತೇವಲ್ಲ, ಬೀಜ ಹಾಕಿದರು.
ಹೌದೌದು ಹೌದು
ಅನಂತರ ನಾನು ಅದನ್ನು ಬೆಳೆಸಿದೆ ಮತ್ತೆ.
ಹೌದೌದು ಯಾಕೆಂದರೆ ಆ ಒಂದು ವಿಷಯವೇ ಭಾಳ ಮಹತ್ವದ್ದು.
ಹೌದು, ಅದೇ ಹೌದು,
ಈಗ ನಿಮ್ಮ ಸಂಶೋಧನಾ ಮಹಾಪ್ರಬಂಧ ಕರ್ನಾಟಕದಲ್ಲಿ ಬೌದ್ಧ ಸಂಸ್ಕೃತಿ ಅಲ್ಲ ಸರ್?
ಬೌದ್ಧ ಸಂಸ್ಕೃತಿ ಅಂತ. ಹೌದು.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರೊಂದಿಗೆ ಡಾಕ್ಟರ್ ಯೋಗೀಶ್ ಕೈರೋಡಿ ಅವರು ನಡೆಸಿಕೊಟ್ಟ ಮಾತುಕತೆಯ ಮೊದಲ ಭಾಗ ಕೇಳಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.